ಇದಕ್ಕೆ ತಗುಲಿರುವಂಥ ವೆಚ್ಚ ಇದೆಯಲ್ಲ, ಇದು ಕೇವಲ 54 ಲಕ್ಷ ರೂಪಾಯಿ ಮಾತ್ರ. ಅದು ಕಂಪ್ಲೀಟ್ ಅಂದರೆ interior ಸೇರಿ ನಾನು ಹೇಳ್ತಾ ಇರುವಂಥದ್ದು. ಸೇಮ್ ಆಸ್ it is, ನೀವೇನು ಆ ಫೋಟೋದಲ್ಲಿ ತೋರಿಸಿದ್ದೀರಾ ಅದೇ ಥರ ಮಾಡಿಕೊಟ್ಟಿದ್ದೀರಾ.
ಹೌದು.
ಹಾಂ,
ಹೌದು ಸರ್, because elevation ಅನ್ನೋದು ಮೇನ್ ಪಾರ್ಟ್ ಆಗುತ್ತೆ ಯಾವುದೇ ಮನೆಗೆ ಹೋದ್ರೂ. First look is a best impression ಅಂತ ಹೇಳ್ತೀವಲ್ಲ.
yes, okay,
ಬಾತ್ರೂಮ್ಗೆಲ್ಲ ಬಂದು ಇಲ್ಲೂ ಕೂಡ ರೆಂಟೆಡ್ ಪರ್ಪಸ್ ಮಾಡಿದ್ರು ಕೂಡ ಜಾಗ್ವಾ ಫಿಟ್ಟಿಂಗ್ಸ್ ಮಾಡಿದ್ದೀವಿ.
wow wow,
2x4 tiles use ಮಾಡಿದ್ದೀವಿ, 10 ಮಂತ್ಸ್ ಯೂಸ್ ಮಾಡಿದ್ದೀವಿ.
okay,
so complete project ಬಂದು hand over key with key, ಗೃಹ ಪ್ರವೇಶಕ್ಕೆ ಏನಿದೆ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿ ವಿತಿನ್ 10 ಮಂತ್ಸಲ್ಲಿ ಕಂಪ್ಲೀಟ್ ಮಾಡಿದ್ವಿ.
ಹಾಂ, ಓಕೆ.
SS ಕೊಟ್ಟಿದ್ದೀವಿ.
ಇದರಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ, ಒಂಥರ ಗ್ರಿಪ್ ಇರುತ್ತೆ ಇದು.
ಇಲ್ಲ, ನೀವೇ ಹೌದು, ವಯಸ್ಸಾದವ್ರು ಓಡಾಡಿದ್ರು ಕೂಡ ಚೆನ್ನಾಗಿ ಆರಾಮಾಗಿ ಓಡಾಡ್ಬೋದು.
ಓಕೆ ಓಕೆ, ಹಾಂ ಹಾಂ. ಎಷ್ಟು ಫೀಟ್ ಅಗಲ ಇದು?
ಇದು 3 ಫೀಟ್ ಇದೆ ಸರ್.
ಇದೆಲ್ಲವೂ ನಿಮ್ಮ ಪ್ಯಾಕೇಜಲ್ಲೇ ಇನ್ಕ್ಲೂಡ್ ಆಗಿರುತ್ತಾ?
ಹೌದು ಸರ್, ಕಂಪ್ಲೀಟ್ಲಿ ನಮ್ಮ ಪ್ಯಾಕೇಜಲ್ಲಿ.
ಓಕೆ,
ಅದರಲ್ಲೇನು ಮತ್ತೆ ನೀವು ಇದನ್ನು ಸೆಲೆಕ್ಟ್ ಮಾಡಿದ್ರಿಂತ ಹೈ ಮಾಡೋದು, ವೇರಿಯೇಷನ್ ಮಾಡೋದು, ಹೈಡನ್ ಚಾರ್ಜಸ್ ಏನೂ ಇಲ್ಲ.
ಹಾಂ, ಓಕೆ,
ಕಂಪ್ಲೀಟ್ಲಿ ಏನು ಪ್ಯಾಕೇಜಲ್ಲಿ ಪ್ರೀಮಿಯಂ ಪ್ಯಾಕೇಜ್ ನಾವು ಮಾಡಿರೋದು ಈ ಮನೆ ಕಂಪ್ಲೀಟ್ ಬಂದು ವಿತ್ interior.
ಹಾಂ, ಓಕೆ, ಹಾಂ, ಇರುವಂಥ ಮನೆ.
ಸೊ ಆ ಪ್ಯಾಕೇಜಲ್ಲೇ ಇದು ಬರುತ್ತೆ ಕಂಪ್ಲೀಟ್ ಮನೆ. ನಮ್ದು ಯಾವುದೇ Vasuki Ventures ಮನೆ ತೊಗೊಳ್ಳಿ, ಕಂಪ್ಲೀಟ್ಲಿ 100% ವಾಸ್ತುನೇ ಫಾಲೋ ಮಾಡೋದು.
ಓಕೆ,
ಸೊ ಅಡುಗೆ ಮನೆ ಬಂದು ಇಲ್ಲಿ ಬಂದು ನಾವು ಕ್ವಾರ್ಟ್ಸ್ ಯೂಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ,
ಇದು ಬಂದು ಟ್ಯಾಂಡಮ್ ಬಾಕ್ಸ್ ಅಂತ ಹೇಳ್ತೀವಿ. ಮುಂಚೆ ಎಲ್ಲ ಬಂದು ಏನಾಗುತ್ತೆ, ಇಲ್ಲಿ ಸ್ಟೀಲ್ದು ಓಪನ್ ಇರುತ್ತೆ, ಮೇಂಟೆನೆನ್ಸ್ ಮಾಡೋದಕ್ಕೆಲ್ಲ ಕಷ್ಟ ಆಗುತ್ತೆ.
ಹಾಂ,
ಬಟ್ ಇವಾಗ ಟ್ರೆಂಡಿಂಗ್ ಇದು ಟ್ಯಾಂಡಮ್ ಬಾಕ್ಸ್ ಅಂತ ಹೇಳ್ತೀವಿ.
ಹೌದು, ಹಾಂ ಹಾಂ, ಓಹೋ, ಹಾಂ,
A to Z end to end process ಅಂತ ಯಾಕೆ ಹೇಳ್ತೀವಿ ಅಂದರೆ, ಫ್ರಮ್ ಸ್ಕ್ರ್ಯಾಚ್ ನೀವು ಎಂಟಿ ಲ್ಯಾಂಡ್ ಕೊಟ್ಟರೆ ಕಂಪ್ಲೀಟ್ ಕನ್ಸ್ಟ್ರಕ್ಷನ್ ಆಗಿ ನೀವು ಮನೆಯಲ್ಲಿ ವಾಸ ಇರೋ ಲೆವೆಲ್ವರೆಗೂ ಮಾಡಿನೇ ಕೊಡೋದು ನಾವು.
ಓಕೆ ಓಕೆ, ಎಷ್ಟು ಚೆನ್ನಾಗಿದೆ.
ಇದು ಚೆನ್ನಾಗಿದೆ because ಇದು ಹೈಲೈಟ್ ಆಗುತ್ತೆ ಮನೆಗೆ ಒಂದು, ನಿಮಗೆ ಮೇಂಟೆನೆನ್ಸ್ ಕೂಡ ಈಸಿ ಇರುತ್ತೆ.
ಹಾಂ ಹಾಂ, ಹೌದು,
ಸೊ ಇಲ್ಲಿ ಇದಕ್ಕೊಂದು ಹೈಲೈಟಿಗೆ ಲೈಟಿಂಗ್ಸ್ ಕೊಟ್ಟಿದ್ದೀವಿ.
okay okay
staircase ಹೋಗ್ಬೇಕಾದ್ರೆ ಅಪ್ರಾಕ್ಸಿಮೇಟ್ ಕಾಮನ್ 10 by 14 ಇದೆ ಸರ್. ಈ ರೂಮಲ್ಲಿ ಬಂದು ಸ್ಪೆಷಲಿ ವಾಕ್ ಇನ್ ವಾರ್ಡ್ರೋಬ್ ಇದೆ.
okay
ಕಂಪ್ಲೀಟ್ಲಿ Teak wood use ಮಾಡಿದ್ದೀವಿ. ಇದು ಕೂಡ ಅಷ್ಟೇ ನೋಡಿ, ಫಿನಿಶಿಂಗ್ ನೋಡ್ಬೋದು ನೀವು.
okay, ಹಾಂ, Okay,
again wall paper use ಮಾಡಿದ್ದೀವಿ ನಾವು, ಫ್ಲೋರಲ್ ಬಂದು.
ಎಷ್ಟು ಚೆನ್ನಾಗಿದೆ ನೋಡಿ ಇದು. ವಾವ್,
ಫ್ರೆಶ್ ಅಪ್ ಆದ ತಕ್ಷಣ ಬಂದವರು ರೆಡಿ ಆಗೋದಕ್ಕೆ ಚೆನ್ನಾಗಿರುತ್ತೆ ಇದು ಸ್ಪೆಷಲ್.
ಹಾಂ ಹಾಂ, ಹೆಣ್ಮಕ್ಳಿಗೆ ಇದು ತುಂಬ ಇಷ್ಟ ಆಗುತ್ತೆ, ಸ್ಪೆಷಲ್ ಆಗಿರುತ್ತೆ.
ಹೌದು, ಫ್ಲೋರಿಂಗು ಅಷ್ಟೇ, ನಾವು ಗ್ರೈನೈಟ್ ಬಂದು ಐಸ್ಲ್ಯಾಂಡ್ ಗ್ರೈನೈಟ್ ಅಂತ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ,
ಇದು ಬಂದು 175 ರುಪೀಸ್ ಆಗುತ್ತೆ ಸರ್.
ಓಕೆ,
ನಿಮಗೆ ಮಿರರ್ಸ್ ಚೇಂಜ್ ಆಗುತ್ತೆ.
ಓ ಓಕೆ, ಹಾಂ ಹಾಂ.
ಸೊ ನಿಮ್ದು ಏನೇ ವರ್ಕ್ ಆ ಥರ ಏನಾದ್ರು ಇದ್ದರೂ ರೆಡಿ ಆಗೋದಕ್ಕೆ ಇದು ಕೂಡ ಚೇಂಜಸ್ ಆಗುತ್ತೆ. ಇದನ್ನ ಬೇಕೇ ಆಗಿಲ್ಲ, ಬೇಕಾಗಿಲ್ಲ.
ಇಲ್ಲಿ ಲೈಟೇ ಬೇಡ, ಬೇಕಾಗೇ ಇಲ್ಲ. ಬಹುಶಃ ಬೆಳದಿಂಗಳ ರಾತ್ರಿಲಿ ಏನೋ ಊಟ ಮಾಡ್ಬೇಕಂದ್ರು ಇಲ್ಲಿ ಬಂದು ಕೂತ್ಕೊಂಡು ಊಟ ಮಾಡಿ ಸೀದಾ ಬೆಳಕು ಬರುತ್ತೆ, ಬೆಳಕಿನ ಕಿರಣ ನೇರವಾಗಿ ಮನೆ ಒಳಗೆ ಬರುತ್ತೆ.
ಹೌದು,
ನೋಡಿ ವೀಕ್ಷಕರೇ, ಇವರ Contact ನಂಬರ್ ಅನ್ನು ನಾನು ಕೊಟ್ಟಿರ್ತೀನಿ, ಡಿಸ್ಪ್ಲೇ ಮಾಡಿರ್ತೀನಿ. ಒಮ್ಮೆ ಅವ್ರಿಗೆ ಕಾಲ್ ಮಾಡಿ, ಜೊತೆಗೆ ಅವರ ಆಫೀಸ್ಗೂ ಕೂಡ ಒಮ್ಮೆ ವಿಸಿಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ಬೆಂಗಳೂರಿನ ಮುದ್ದಿನಪಾಳ್ಯದ ವಿಶ್ವೇಶ್ವರಯ್ಯ ಲೇಔಟ್ನ ಒಳಗಡೆ ಇದ್ದೀನಿ. ನೋಡಿ, ನನ್ನ ಹಿಂದೆ ಒಂದು ಹೊಸ ಮನೆ ಈಗಷ್ಟೇ ಗೃಹ ಪ್ರವೇಶ ಆಗಿದೆ. ಬಹುಶಃ ಒಂದು 2-3 ದಿನ ಆಗಿರ್ಬೋದು ಗೃಹ ಪ್ರವೇಶ ಆಗಿ. ಸೊ ಈ ಮನೆಯ ಹೋಮ್ ಟೂರನ್ನು ಮಾಡೋದಕ್ಕೆ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಈ ಮನೆಯನ್ನು ಕಟ್ಟಿರುವಂಥವ್ರು Vasuki Ventures ಅವರು. ಇವತ್ತು ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ನಿಮಗೆ ಒಂದು ದೊಡ್ಡ ಸಮಸ್ಯೆನೇ ಅಂತ ಹೇಳ್ಬೋದು. ಅಂದರೆ ಸರಿಯಾದ ವ್ಯಕ್ತಿಗಳು ಸಿಗೋದಿಲ್ಲ, ಸರಿಯಾದ ಸಮಯಕ್ಕೆ ಕೊಡೋದಿಲ್ಲ, ನಮ್ಗೆ ಒಳ್ಳೆಯ ಕ್ವಾಲಿಟಿಲೂ ಕೂಡ ತುಂಬ ಜನ ಮಾಡಿಕೊಡೋದಿಲ್ಲ ಅನ್ನುವಂಥ ಒಂದು ಕಂಪ್ಲೇಂಟ್ ಇದೆ. ಹಾಗಾಗಿ ಅದು ಯಾವುದರ ಕೊರತೆನೂ ಇರಬಾರ್ದು. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈ ಮನೆ ಇರೋದು 20/30 ಸೈಟಲ್ಲಿ, ಅಂದರೆ ಸುಮಾರು 600 ಅಡಿಯ ವಿಸ್ತೀರ್ಣದಲ್ಲಿ ಈ ಮನೆ ಇದೆ. ನೀವು ಒಳಗಡೆ ಹೋಗಿ ನೋಡಿದ್ರೆ ನಿಮ್ಗನ್ಸುತ್ತೆ 600 ಸ್ಕ್ವೇರ್ ಫೀಟಲ್ಲಿ ಇಷ್ಟು ಚೆನ್ನಾಗಿ ಒಂದು ಮನೆಯನ್ನು ರೆಡಿ ಮಾಡಬಹುದಾ ಅಂತ ಅನ್ಸುತ್ತೆ. ನೋಡಿ, ಅದೇ ಮನೆಯನ್ನು ಇವತ್ತು ನಾನು ತೋರಿಸ್ತೀನಿ. ಇದಕ್ಕೆ ತಗುಲಿರುವಂಥ ವೆಚ್ಚ ಇದೆಯಲ್ಲ, ಇದು ಕೇವಲ 54 ಲಕ್ಷ ರೂಪಾಯಿ ಮಾತ್ರ. ಅದು ಕಂಪ್ಲೀಟ್, ಅಂದರೆ interior ಸೇರಿ ನಾನು ಹೇಳ್ತಾ ಇರುವಂಥದ್ದು. ಬನ್ನಿ, ವಾಸುಕಿ ವೆಂಚರ್ಸ್ನ ಲಿಖಿತ ಅವರು ಇಲ್ಲೇ ಇದ್ದಾರೆ. ಈ ಮನೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ರೆಡಿ ಆಗಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
20/30ಲಿ ಒಂದು ಸುಂದರವಾದ ಮನೆಯನ್ನು ನಿರ್ಮಾಣ ಮಾಡಿದ್ದೀರಾ.
ಹಾಂ
ಇಲ್ಲಿಂದ ನಾವು ರೋಡ್ ತಗೊಂಡ್ರೆ ರೋಡಿಂದ ಒಂದು ಸ್ವಲ್ಪ ಹೈಟಲ್ಲಿ ಈ ಮನೆ ಮಾಡಿದ್ದೀರಾ.
ಹಾಂ ಹೌದು, 2 ಫೀಟ್ ಇದೆ.
ಎಷ್ಟು 2 ಫೀಟ್ ಇದೆಯಾ ಇದು?
ಹೌದು, 2 ಫೀಟ್ ಹೈಟ್ ಇದೆ.
ಓಕೆ, ಯಾಕೆ, ಏನು ಕಾರಣ ಅಂತ?
Because ಮಳೆ ನೀರಾಗಲಿ ಇಲ್ಲ ಡ್ರೈನೇಜ್ ರಿಲೇಟೆಡ್ ಏನೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ಡೈರೆಕ್ಟ್ ಫ್ಲೋರ್ಗೆ ನಮಗೆ ಎಂಟ್ರೆನ್ಸ್ ಆಗಲ್ಲ. ಸೊ ಆಬ್ವಿಯಸ್ಲಿ ಎಲ್ಲ ಮನೆಗಳಲ್ಲೂ ಮಾಡ್ಬೇಕಾದ್ರೆ ನಾವು ಪ್ಲಾನು ರೋಡ್ ಫೀಟ್ ಏನು ಹೈಟ್ ಇದೆ ಆ್ಯಂಡ್ ಮನೆ ಫೀಟ್ಗೆ ಸ್ವಲ್ಪ ಡಿಫ್ರೆನ್ಸ್ ತೊಗೊಳ್ತೀವಿ ಆ್ಯಂಡ್ ಮಿನಿಮಮ್.
ಓಕೆ ಓಕೆ, ಹಾಂ, ಇದೇನಕ್ಕೆ ಇಟ್ಟಿದ್ದೀರಾ ಮೇಡಮ್?
ಇದು ಬಂದು ನಾವು ಪ್ಲಾಂಟರ್ ಬಾಕ್ಸ್ಗೆ ಅಂತ, because ಇವಾಗ ಬ್ಯಾಂಗ್ಳೂರಲ್ಲಿ ಬಂದು ಪ್ಲಾಂಟ್ಗೆ ಅಂತಲೇ ಸಪ್ರೇಟ್ ಸ್ಪೇಸ್ ಮಾಡ್ಲಿಕ್ಕಾಗಲ್ಲ.
ಹ್ಞೂ, ಓಕೆ,
ಕೆಲವೊಂದನ್ನ ನಾವು ಮತ್ತೆ ಮರಗಳನ್ನ ಇದು ಮಾಡೋಕ್ಕಾಗಲ್ಲ, because roots ಇದಾಗುತ್ತೆ. ಸೊ ಅದರಿಂದ ಪರ್ಟಿಕ್ಯುಲರ್ ಆಗಿ ಪ್ಲಾಂಟರ್ ಬಾಕ್ಸ್ ಅಂತಲೇ ಮಾಡಿದ್ದೀವಿ.
ಹೌದು,
ಸೊ ಕಮಿಂಗ್ ಡೇಸ್ ಇನ್ನೂ ಅದರಲ್ಲಿ ಮಡ್ಡಿ ಎಲ್ಲ ಹಾಕಿ ಪ್ಲಾಂಟಿಂಗ್ ಪ್ಲಾನಿಂಗ್ ಇದೆ.
ಹಾಂ ಹಾಂ, ಓಕೆ,
ಸೊ ಇದು ಬಂದರೆ planter box opposite colour, like greenery back side ಬಂದು ಇದು ನಿಮಗೆ ಕ್ಲಾಡಿಂಗ್ ಬಂದಿದೆ, ಕ್ಲಾಡಿಂಗ್ ಟೈಲ್ಸ್ ಅಂತ ಎಲಿವೇಶನ್ಗೆ ಪರ್ಪಸ್ ಆಗಿ ಯೂಸ್ ಮಾಡಿದ್ವಿ.
ಹಾಂ ಹಾಂ, ಓಕೆ,
ನೀವು ನೋಡ್ಬೋದು ಎಲಿವೇಶನ್ಸ್ದು ಕಲರ್ಸ್ ಕಾಂಬಿನೇಷನ್ ಎಲ್ಲ ಕೂಡ ಕಂಪ್ಲೀಟ್ಲಿ ಒಂದೇ ಇದರಲ್ಲೇ ಮಾಡಿದ್ದೀವಿ.
ಹಾಂ, ಎಸ್, ಹೌದು. ಒಂದು ಖುಷಿಯಾಗಿದ್ದು ಮೇಡಮ್, ನೀವು ಒಂದು ಫೋಟೋ ತೋರಿಸಿದ್ರಿ ನನಗೆ, ಸೇಮ್ ಆ್ಯಸ್ it is ನೀವೇನು ಆ ಫೋಟೋದಲ್ಲಿ ತೋರಿಸಿದ್ದೀರಾ ಅದೇ ಥರ ಮಾಡಿಕೊಟ್ಟಿದ್ದೀರಾ.
ಲೈಕ್ ಹಾಂ ಹೌದು ಹೌದು
ಹಾಂ,
ಹೌದು ಸರ್. Because elevation ಅನ್ನೋದು ಮೇನ್ ಪಾರ್ಟ್ ಆಗುತ್ತೆ ಯಾವುದೇ ಮನೆಗೆ ಹೋದ್ರೂ. First look is a best impression ಅಂತ ಹೇಳ್ತೀವಲ್ಲ, ಸೊ ಆ ಥರ ಎಲಿವೇಶನ್ ಹೈಲೈಟ್ ಮಾಡಿ.
ಎಸ್,
Because ಯಾರೇ ವಾಕಿನ್ ಹೋದಾಗ ಫಸ್ಟ್ ನೋಡೋದು ಮನೆ ಒಳಗೆ ನೋಡಲ್ಲ, ಎಲಿವೇಶನ್ಸ್ ನೋಡ್ತಾರೆ.
ಹಾಂ, ಹೌದು ಹೌದು, ಕರೆಕ್ಟ್,
ಸೊ ಆಬ್ವಿಯಸ್ಲಿ ನಮ್ದು ಏನು ಎಕ್ಸಾಕ್ಟ್ ಕ್ಲೈಂಟ್ ರಿಕ್ವೈರ್ಮೆಂಟ್ ಇರುತ್ತೆ, ನಾವು ಏನು ಡಿಸೈನ್ ಮಾಡಿರ್ತೀವಿ, ಎಕ್ಸಾಕ್ಟ್ ಔಟ್ಪುಟ್ ನಿಮಗೆ 100% ಬರುತ್ತೆ.
ಹಾಂ, ಅದೇ ಥರ ಬರುತ್ತೆ.
ಹೌದು, 100% ಬರುತ್ತೆ ಸರ್.
ಓಕೆ ಓಕೆ, ಒಳಗಡೆ ಹೋಗೋಣ. ಇದು ಎಂಟ್ರೆನ್ಸ್ ಗೇಟ್ ಇದು.
ಯಾ ಶೋರ್, ಕಮ್.
ಒಳಗಡೆ ಹೋಗಿ ಇನ್ನೊಂದಿಷ್ಟು ಮಾತಾಡೋಣ.
ಹೌದು, ಯಾ ಶೋರ್ ಸರ್.
ಓಕೆ,
ಗೇಟ್ ವಿಚಾರಕ್ಕೆ ಬಂದರೆ MS use ಮಾಡಿದ್ದೀವಿ.
ಹಾಂ, ಓಕೆ,
ಇದು ಬಂದು ಡಿಸೈನ್ ಪಾರ್ಟ್ಗೆ ಅಂತ ಸ್ವಲ್ಪ ಪ್ಯಾಚ್ ಇದು ಡಿಸೈನ್ MS ಕೊಟ್ಟಿದ್ದೀವಿ ಸರ್.
ಹಾಂ,
ಸೊ ಇದು ಕಾಂಟ್ರಾಸ್ಟ್ ಆಗಿ, ಸೊ ಆಲ್ಮೋಸ್ಟ್ ಈ ಮನೆ ಕಾಂಬಿನೇಷನ್ ನಾವು ಮಾಡಿರೋದು ಆಫ್ ವೈಟ್ ಆ್ಯಂಡ್ ಈ ಮಡ್ ಕಲರ್, ನ್ಯಾಚುರಲ್ ಕಲರ್ಸ್ ಅಂತ ಏನು ಹೇಳ್ತೀವಿ ಅದನ್ನ ಯೂಸ್ ಮಾಡಿದ್ವಿ ಮ್ಯಾಚಿಂಗ್ ಆಗಿ.
ಓಕೆ ಓಕೆ, ಹ್ಞೂ ಹ್ಞೂ ಹ್ಞೂ, ಓಕೆ ಓಕೆ. 20/30ಲಿ ನಾರ್ಮಲಿ ಮನೆಯನ್ನು ಕಟ್ಟುವಾಗ ತುಂಬ ಯೋಚನೆ ಮಾಡಬೇಕು ಅಂತ ಹೇಳ್ತಾರೆ.
ಹಾಂ ಹಾಂ ಹೌದು, ಎಕ್ಸಾಕ್ಟ್.
ಯಾಕಂದರೆ 600 ಸ್ಕ್ವೇರ್ ಫೀಟ್ ಮಾತ್ರ ಸಿಗೋದು, ಪಾರ್ಕಿಂಗ್ ಮಾಡೋಕ್ಕಾಗಲ್ಲ ಅಂತ ತುಂಬ ಜನ ಹೇಳ್ತಾರೆ.
ಹೌದು ಹೌದು,
ಸೊ ನೀವು ನೋಡಿದ್ರೆ ಇಷ್ಟೊಂದು ಸ್ಪೇಸ್ ಇಟ್ಟಿದ್ದೀರಾ, ಬಹುಶಃ 2 ಕಾರ್ ಆರಾಮಾಗಿ ನಿಲ್ಲಿಸ್ಬೋದು, ಒಂದು 3-4 ಬೈಕನ್ನು ನಿಲ್ಲಿಸ್ಬೋದಲ್ವಾ?
ಆರಾಮಾಗಿ ನಿಲ್ಲಿಸ್ಬೋದು. ಹೌದು.
ಓಕೆ, ಹಾಂ
ಸೊ ಈವನ್ ನಾವು ರೆಂಟ್ ಕೂಡ ಮಾಡ್ಕೊಂಡಿದ್ದೀವಿ, ಪಾರ್ಕಿಂಗ್ ಸ್ಪೇಸ್ ಕಮ್ ರೆಂಟ್ಗೂ ಕೂಡ ನಾವು ಯೂಸ್ ಮಾಡ್ಕೊಂಡಿದ್ದೀವಿ ಸ್ಪೇಸ್ನ ಕೂಡ.
ಹಾಂ, ಓಕೆ ಓಕೆ,
ಆ್ಯಂಡ್ ಸಂಪಿಗೂ ಕೂಡ ನಾವು ಸ್ಪೇಸ್ ಕೊಟ್ಟಿದ್ದೀವಿ. ಇಲ್ಲೊಂದು ಸಂಪ್ ಇದೆ, ಅದೊಂದಿದೆ.
ಹಾಂ, ಓಕೆ.
ಸೊ ಸಂಪಿಗೂ ಸ್ಪೇಸ್ ಕೊಟ್ಟಿದ್ವಿ.
ಎಷ್ಟು ಇದೆ madam sump litre capacity?
10,000 litres ಇದೆ ಸರ್.
ಓಕೆ, 10,000 litres ಇದೆ.
ಹೌದು.
ಓಕೆ, ಇಲ್ಲಿ ಇದು?
ಹಾಂ ಸರ್, ಇದು ಬಂದು ರೆಂಟೆಡ್ ಜಸ್ಟ್ ಒಂದು ರೂಮ್ 3K ಅಂತ ಮಾಡಿದ್ದೀವಿ.
ಹಾಂ, ಓಕೆ.
ಸೊ ಇಲ್ಲಿ ಬಂದು ಸೊ ಡೋರ್ಸ್ ನೋಡ್ಬೋದು ನೀವು. ಡೋರ್ ಎಲ್ಲ ಬಂದು ರೆಂಟೆಡ್ಗಾದರೂ ಕೂಡ ನಾವು Teak wood use ಮಾಡಿದ್ದೀವಿ.
ಹಾಂ,
ಸೊ ಪ್ಲೇವುಡ್ ಇಲ್ಲ ಅದರ್ ವುಡ್ಸ್ ಯಾವುದು ಯೂಸ್ ಮಾಡಿಲ್ಲ.
ಓಕೆ.
ಗನೆ ವುಡ್ ಅಂತೆಲ್ಲ ಬರುತ್ತೆ. ಬಟ್ ಇಲ್ಲೂ ಕೂಡ ನಾವು ಸೇಮ್ ಕ್ವಾಲಿಟಿ ಆಫ್ teak wood use ಮಾಡಿದ್ದೀವಿ.
ಹಾಂ ಹಾಂ,
ಹ್ಯಾಂಡಲ್ ಕೂಡ ಅಷ್ಟೇ ನೋಡ್ಬೋದು ನೀವು.
ಓಕೆ ಓಕೆ. ಹೊರಗಡೆ ಪಾರ್ಕಿಂಗ್ ಬಿಟ್ಟು ಒಂದು ರೂಮಿನ ವ್ಯವಸ್ಥೆಯನ್ನ ನೀವು ಮಾಡಿದ್ದೀರಾ.
ಹೌದು ಹೌದು, Because ಏನಾದ್ರು ಅವರು ಬ್ಯಾಚುಲರ್ಸ್ಗೆ ಏನಾದ್ರು ಪರ್ಪಸ್ ಬೇಕಂದ್ರೆ ಯೂಸ್ ಮಾಡ್ಕೋಬೋದು, ಇಲ್ಲ ಅವ್ರದ್ದೇ ಏನಾದ್ರು ಸ್ಪೇಸ್ ಇದೆ, ಇಲ್ಲ ಗೆಸ್ಟ್ಗಳು ಬರ್ತಾರೆ ಅಂದ್ರೂ ಕೂಡ ಯೂಸ್ ಮಾಡ್ಕೋಬೋದು.
ಓಕೆ. ಒಂದು ಪುಟ್ಟದ ಆಫೀಸ್ ಆದರೂ ಕೂಡ ಇಲ್ಲಿ ಮಾಡ್ಕೋಬಹುದು.
ಹೌದು ಹೌದು ಹೌದು.
Okay okay
ಸೊ ಇದಕ್ಕೂ ಕೂಡ ನಾವು ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದೀವಿ.
okay.
ಬಾತ್ರೂಮ್ಗೆಲ್ಲ ಬಂದು ಇಲ್ಲೂ ಕೂಡ ರೆಂಟೆಡ್ ಪರ್ಪಸ್ ಮಾಡಿದ್ರು ಕೂಡ ಜಾಗ್ವಾ ಫಿಟ್ಟಿಂಗ್ಸ್ ಮಾಡಿದ್ದೀವಿ.
Wow wow.
2x4 tiles use ಮಾಡಿದ್ದೀವಿ.
ಹಾಂ ಹಾಂ ಹಾಂ, ತುಂಬ ತುಂಬ ಕ್ವಾಲಿಟಿ ಇದೆ.
ಹೌದು.
ಹೌದು, ಓಕೆ.
ಸೊ ನೀವು ನೋಡ್ಬೋದು ಬಾತ್ರೂಮು ಕೂಡ ಏನು ತುಂಬ ಒನ್ ಪರ್ಸನ್ಸ್ಗೆ ಯೂಸ್ ಮಾಡೋ ಥರ ಆ ಥರ ಮಾಡಿದ್ವಿ.
ಹಾಂ,
ಸೊ ಡೋರ್ ಬಂದು ಬಾತ್ರೂಮ್ದು WPC ಡೋರ್ಸ್ನ ಯೂಸ್ ಮಾಡಿದ್ವಿ. ಸೊ ಇದು ಬಂದು ವಾಟರ್ ರೆಸಿಸ್ಟೆಂಟ್ ಇರುತ್ತೆ.
ಓಕೆ. ಹಾಂ
ನಿಮಗೆ ಡೋರ್ಸು ಸ್ವಲ್ಪ ದಿವಸ ಆದಮೇಲೆ ನಾರ್ಮಲ್ ಪ್ಲೇವುಡ್ ಡೋರ್ಸ್ ಹಾಕಿದಾಗ ಏನಾಗುತ್ತೆ, ಉಬ್ಬೋದು ತಗ್ಗೋದು, ವೆದರ್ಸ್ಗೆ ವೇರಿಯೇಷನ್ಸ್ ಆಗುತ್ತೆ.
ಹಾಂ,
ಬಟ್ ಇಲ್ಲಿ ಯಾವುದೂ ಆಗಲ್ಲ WPC ಮಾಡೋದ್ರಿಂದ. ನಿಮ್ಗೆ ಲೈಫ್ ಟೈಮ್ ಇದು ವ್ಯಾಲಿಡಿಟಿ.
ಓಕೆ. Vasuki Ventures ಅವರು ಎಷ್ಟು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದಾರೆ? ಜೊತೆಗೆ ಈ ಥರ ಮನೆಯನ್ನು ಕಟ್ಟಬೇಕು ಅಂದ್ರೆ ಹೇಳಿದ್ರೆ ಎಷ್ಟು ಟೈಮ್ ತಗೊಂತಾರೆ? ಏನು ಪ್ರೊಸೀಜರ್ಗಳು ಯಾವ್ಯಾವ ರೀತಿ ಇರುತ್ತೆ?
ಸರ್, ಈ ಮನೆ ಕಂಪ್ಲೀಟ್ ನಾವು ಆನ್ the hand ನಮಗೆ ಬಂದ ತಕ್ಷಣ ನಾವು ಯೂಸ್ ಮಾಡಿರೋ ಟೈಮ್ ಲೈನ್ ಬಂದು 10 ಮಂತ್ಸ್ ಯೂಸ್ ಮಾಡಿದ್ದೀವಿ.
ಓಕೆ ಓಕೆ.
ಸೊ ಕಂಪ್ಲೀಟ್ ಪ್ರಾಜೆಕ್ಟ್ ಬಂದು hand over key with key ಗೃಹ ಪ್ರವೇಶಕ್ಕೆ ಏನಿದೆ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿ ವಿತಿನ್ 10 ಮಂತ್ಸಲ್ಲಿ ಕಂಪ್ಲೀಟ್ ಮಾಡಿದ್ದೀವಿ ಈ ಪ್ರಾಜೆಕ್ಟ್ನ.
ಹಾಂ, ಓಕೆ ಓಕೆ. ಇಲ್ಲೊಂದೇನೋ ಒಂದು ಡಿಸೈನ್ ಇಟ್ಟಿದ್ದೀರಾ, ಏನಕ್ಕಿದು?
ಹೌದು, ಇದೇನಂದರೆ ಪಾರ್ಕಿಂಗಿಂದ ಬಂದಾಗ ಇಲ್ಲಿ ಪೈಪ್ ಇದೆ ನೋಡಿ, ಇನ್ಸೈಡ್ ನಿಮ್ಗೆ ಕಾಣಿಸುತ್ತೆ ಪೈಪ್ ಇದೆ.
ಓಕೆ. ಹಾಂ, ಎಸ್ ಎಸ್ ಎಸ್.
ಅದನ್ನು ಹೈಡ್ ಮಾಡೋದಕ್ಕೋಸ್ಕರ ಹ್ಯಾಸ್ ಎ interior ಪರ್ಪಸ್ಗೋಸ್ಕರನೂ ಕೂಡ ಇದನ್ನ ಯೂಸ್ ಮಾಡ್ಕೊಂಡು ಕವರ್ ಮಾಡಿದ್ವಿ ಕಂಪ್ಲೀಟ್ಲಿ ನೋಡಿ.
ಹಾಂ ಹಾಂ, Okay okay, super madam.
Because ಇವಾಗ ಆಡ ಕಾಣುತ್ತೆ ಪೈಪ್ಸ್ ಏನಾದ್ರು ಹಾಗೆ ಓಪನ್ ಇದ್ರೆ ಅಲ್ವಾ, ಸೊ ಅದರಿಂದ ಇದನ್ನ ಯೂಸ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ, ಓಕೆ, ಮೇಲ್ಗಡೆ ಹೋಗೋಣ.
ಹಾಂ ಸರ್,
ಓಕೆ, ಇದು ಡ್ಯೂಪ್ಲೆಕ್ಸ್ ಅಲ್ವಾ?
ಹೌದು, ಇದು ಕಂಪ್ಲೀಟ್ಲಿ ಡೂಪ್ಲೆಕ್ಸು.
ಓಕೆ
Because ಆ 20/30 ಸೈಟ್ ಮೆಷರ್ಮೆಂಟ್ ಇರೋದ್ರಿಂದ ನಾವು ಯೂಸ್ ಮಾಡಿದ್ದೀವಿ.
ಓಕೆ
ಇಲ್ಲಿ ಬಂದು ನಾವು ಲೆದರ್ ಫಿನಿಶಿಂಗ್ ಪತ್ರದ್ದು ಯೂಸ್ ಮಾಡಿದ್ದೀವಿ. ಅದರಲ್ಲಿ ತುಂಬ ವೆರೈಟೀಸ್ ಇರುತ್ತೆ.
ಓಕೆ. ಹಾಂ ಹಾಂ,
ನಾವು ಮಾಡಿರೋದು ಲೆದರ್ ಫಿನಿಶಿಂಗು. ನಿಮಗೆ ನಾನ್ ಸ್ಕಿಡಿ ಕೂಡ ಇರುತ್ತೆ. ಸ್ಕಿಡ್ ಆಗೋದು, ಮಳೆ ಬಂದಾಗ, ನೀರು ಬಿದ್ದಾಗ ಆ ಥರ ಏನು ಪ್ರಾಬ್ಲಮ್ ಆಗಲ್ಲ.
ಓಕೆ. ಹಾಂ ಹಾಂ,
ರೈಲಿಂಗ್ಸ್ ಬಂದು SS ಕೊಟ್ಟಿದ್ದೀವಿ.
ಇದರಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ, ಒಂಥರ ಗ್ರಿಪ್ ಇರುತ್ತೆ ಇದು.
ಇಲ್ಲ, ನೀವೇ ಹೌದು, ವಯಸ್ಸಾದವ್ರು ಓಡಾಡಿದ್ರು ಕೂಡ ಚೆನ್ನಾಗಿ ಆರಾಮಾಗಿ ಓಡಾಡ್ಬೋದು.
ಓಕೆ ಓಕೆ. ಹಾಂ ಹಾಂ, ಎಷ್ಟು ಫೀಟ್ ಅಗಲ ಇದು?
ಇದು 3 ಫೀಟ್ ಇದೆ ಸರ್.
ಓಕೆ, 3 ಫೀಟ್ಸ್ ಇದೆ.
ಹೌದು, ಇಲ್ಲಿ ಬಂದು ಟಫನ್ ಗ್ಲಾಸ್ SS rail ಕೊಟ್ಟಿದ್ದೀವಿ.
ಓಕೆ ಓಕೆ ಓಕೆ. ಒಂಥರ ಮನೆಗೆ ಒಂಥರ ಕಳೆ ಬಂದಿದೆ ಅದು.
ಹೌದು,
ಇದು
ಇದು ಟೈಲ್ಸ್ ಬಂದು 2x4 size ಕೊಟ್ಟಿದ್ದೀವಿ ಸರ್.
ಓಕೆ.
ಇದಕ್ಕೆ ಬಂದು ಕಾಂಟ್ರಾಸ್ಟ್ ಆಗಿ ಬ್ಲ್ಯಾಕ್ ಗ್ರಾನೈಟ್ ಅದನ್ನ ಕಾಂಬಿನೇಷನ್ ಆಗಿ ಕೊಟ್ಟಿದ್ದೀವಿ ಟೈಲ್ಸ್.
ಹ್ಞೂ ಹ್ಞೂ, ಇದು ಒಂಥರ ಡಿಸೈನ್ಗೆ ಒಂಥರ ಚೆನ್ನಾಗಿರುತ್ತೆ ಅನ್ನೋ ಪರ್ಪಸ್ ಅಲ್ವಾ?
ಹೌದು, ಯಾಕೆಂದ್ರೆ ಇದು ವಾಲ್ನಟ್ ಕಲರ್ಸ್ ಇರೋದ್ರಿಂದ ಮನೆಗೆ ಒಂದು ಸ್ವಲ್ಪ ವೈಬ್ರೆಂಟ್ಸ್ ಕೊಡುತ್ತೆ.
ಹಾಂ,
ಆ್ಯಂಡ್ ಮ್ಯಾಟ್ ಫಿನಿಶಿಂಗ್ ಇದೆ, ನೀವು ನೋಡ್ಬೋದು.
ಓಕೆ. ಹಾಂ,
ಆ್ಯಂಡ್ ಕ್ಲೀನಿಂಗ್ ಏನೇ ಪರ್ಪಸ್ ಇದ್ರೂ ಕೂಡ ಈಸಿ ಮೇಂಟೆನೆನ್ಸ್ ಆಗುತ್ತೆ.
ಓಕೆ.
ಇಲ್ಲಿ ಬಂದು ಒಂದು ವ್ಯೂ ಪಾಯಿಂಟ್ ಕೊಟ್ಟಿದ್ದೀವಿ. ಎಂಟ್ರೆನ್ಸ್ ಯಾರೇ ಬಂದರೂ ಇದು ಟಫನ್ ಗ್ಲಾಸ್ ಕೊಟ್ಟಿದ್ದೀವಿ SS.
Yes yes, okay. ನೋಡಿ ವೀಕ್ಷಕರೇ, ಈಗ ನಾವು ಈ ಡ್ಯೂಪ್ಲೆಕ್ಸ್ ಮನೆಯ ಒಳಗಡೆ ಹೋಗ್ತಾ ಇದ್ದೀವಿ. ಸೇಮ್ ಬಾಗಿಲಲ್ವಾ, ಕೆಳಗಡೆ ಏನಿದೆ ಅದೇ ಅಲ್ವಾ ಇದು?
ಹೌದು ಹೌದು, ಇದು ಕೂಡ teak wood.
ಓಕೆ
ಕಂಪ್ಲೀಟ್ಲಿ ಯೂಸ್ ಮಾಡಿರೋದು. ಇದು ಬಂದು 6 by 4 ಇದೆ ಆ್ಯಂಡ್ ಹೈಟ್ ಬಂದು 7 ಬರುತ್ತೆ.
ಓಕೆ ಮೇಡಮ್, ಈಗ ನಾರ್ಮಲಿ ಒಂದು ಲಾಕ್ ಇರುತ್ತೆ, ಇಲ್ಲಿ ಎರಡೆರಡು ಲಾಕ್ಗಳನ್ನು ಇಟ್ಟಿದ್ದೀರಾ, ಏನ್ ಪರ್ಪಸ್ ಅಂತ?
ಹೌದು ಸರ್, ಏನಕ್ಕೆ ಅಂದರೆ ಸೆಕ್ಯೂರಿಟಿ ಪರ್ಪಸ್.
ಹಾಂ ಓಕೆ
ಇವಾಗ ಬ್ಯಾಂಗ್ಳೂರಲ್ಲಿ ಏನೇ ಆಗಲಿ ಒಂದು ಸೆಕ್ಯೂರಿಟಿ ಒಬ್ರೊಬ್ಬರೇ ಇರ್ತಾರೆ.
ಹಾಂ ಓಕೆ ಹಾಂ
ಸೊ ಡಬಲ್ ಲಾಕ್ ಇದೆ ಇಲ್ಲಿ ನಿಮಗೆ. ಈವನ್ ಹ್ಯಾಂಡಲ್ ಲಾಕರ್ಸ್ ಕೂಡ ಕೊಟ್ಟಿದ್ದೀವಿ.
ಓಕೆ ಓಕೆ ಇದೆಲ್ಲವೂ ನಿಮ್ಮ ಪ್ಯಾಕೇಜಲ್ಲೇ ಇನ್ಕ್ಲೂಡ್ ಆಗಿರುತ್ತಾ?
ಹೌದು ಸರ್, ಕಂಪ್ಲೀಟ್ಲಿ ನಮ್ಮ ಪ್ಯಾಕೇಜಲ್ಲಿ.
ಓಕೆ
ಅದರಲ್ಲೇನು ಮತ್ತೆ ನೀವು ಇದನ್ನು ಸೆಲೆಕ್ಟ್ ಮಾಡಿದ್ರಿಂತ ಹೈ ಮಾಡೋದು, ವೇರಿಯೇಷನ್ ಮಾಡೋದು, ಹೈಡನ್ ಚಾರ್ಜಸ್ ಏನೂ ಇಲ್ಲ.
ಹಾಂ ಓಕೆ
ಕಂಪ್ಲೀಟ್ಲಿ ಏನು ಪ್ಯಾಕೇಜಲ್ಲಿ ಪ್ರೀಮಿಯಂ ಪ್ಯಾಕೇಜ್ ನಾವು ಮಾಡಿರೋದು ಈ ಮನೆ ಕಂಪ್ಲೀಟ್ ಬಂದು ವಿತ್ interior.
ಹಾಂ ಓಕೆ ಹಾಂ
ಸೊ ಆ ಪ್ಯಾಕೇಜಲ್ಲೇ ಇದು ಬರುತ್ತೆ.
ಇದು 54 ಲ್ಯಾಕಲ್ಲಿ ಆಯಿತು ಅನ್ನೋದನ್ನು ಕೇಳ್ಪಟ್ಟಿದ್ದೆ, ನಿಜನಾ ಅದು?
ಹ್ಞೂ, ಹೌದು ಹೌದು, ಖಂಡಿತ ನಿಜ ಸರ್.
ಓಕೆ
ಯಾಕೆಂದರೆ 54 ಲ್ಯಾಕ್ಸಲ್ಲಿ ಏನಾಗುತ್ತೆ, ನಮಗೆ ಮೆಟೀರಿಯಲ್ ಯಾವ ರೀತಿ ವೇಸ್ಟೇಜ್ ಇಲ್ಲದೆ ಯೂಸ್ ಮಾಡಿದಾಗ ಮಾತ್ರ ಈ ಥರ ಮನೆನ ಕಟ್ಬೋದು.
ಹ್ಞೂ ಹ್ಞೂ
ಇವಾಗ ಏನಾಗುತ್ತೆ, ಕ್ಲೈಂಟ್ಸಿಗೆ ಒಂದು ಕೊಟೇಶನ್ ತೊಗೊಂಡು ತುಂಬ ಕಂಪ್ನೀಸಲ್ಲಿ ಆಬ್ವಿಯಸ್ಲಿ ತೊಗೊಳ್ತಾರೆ. ಇವಾಗ ನಾನೇ ಕಟ್ಟಬೇಕಾದ್ರೂ ತೊಗೊಳ್ತೀವಿ.
ಹೌದು.
ಬಟ್ ಏನಾಗುತ್ತೆ, ಅದು ಎಕ್ಸಾಕ್ಟ್ಲಿ ಏನು ಮೆಟೀರಿಯಲ್ ಯೂಸ್ ಮಾಡ್ತಾರೆ, ಏನು ಮಾಡ್ತಿಲ್ಲ, ಆ್ಯಂಡ್ ಯಾವ ಕ್ವಾಲಿಟಿ ಆಫ್ ಮೆಟೀರಿಯಲ್ ಯೂಸ್ ಮಾಡ್ತಾರೆ ಅನ್ನೋದು ಮುಂಚೆನೇ ನಾವು ಕೊಟ್ಟಿರ್ತೀವಿ, ಕೊಟೇಶನಲ್ಲೇ ಮೆನ್ಷನ್ ಮಾಡಿರ್ತೀವಿ.
ಹಾಂ ಹಾಂ ಓಕೆ
ಸೊ ಆ್ಯಸ್ ಪರ್ ನಾವು ಯೂಸ್ ಮಾಡ್ಬೇಕಾದ್ರೂ ಕೂಡ ಕ್ಲೈಂಟ್ ಬರ್ಬೋದು, ನೋಡ್ಬೋದು ಏನು ಮೆಟೀರಿಯಲ್ ಯೂಸ್ ಮಾಡ್ತಿದ್ದೀವಿ ಅಂತ.
ಹ್ಞೂ
ಸೊ ಆ ಪ್ಯಾಕೇಜ್ ಪ್ರಕಾರನೇ ಈ ಮನೆ 54 ಲ್ಯಾಕಲ್ಲಿ ಫಿನಿಶ್ ಆಗಿದೆ.
ಓಕೆ, then ಈಗ ನೆಕ್ಸ್ಟ್ ನಾವು ದೇವ್ರ ಮನೆಯನ್ನು ತೋರಿಸೋಣ.
ಪೂಜಾ ರೂಮ್. ಹೌದು
ಯಾಕಂದ್ರೆ ಒಂದು ಮನೆ ಅಂತ ಹೇಳಿದ್ರೆ ಒಂದು ಅಡುಗೆ ಮನೆ, ದೇವ್ರ ಮನೆ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದು
ಅವೆರಡೂ ಕೂಡ ಇಲ್ಲೇ ಇದೆ. ಓಕೆ, ಇದು ಪಕ್ಕ ವಾಸ್ತು ಪ್ರಕಾರ ನಿರ್ಮಾಣ ಆಗಿರುವಂಥ ಮನೆ.
ಹೌದು, ಕಂಪ್ಲೀಟ್ ಮನೆ ನಮ್ದು ಯಾವುದೇ Vasuki Ventures ಮನೆ ತೊಗೊಳ್ಳಿ, ಕಂಪ್ಲೀಟ್ಲಿ 100% ವಾಸ್ತುನೇ ಫಾಲೋ ಮಾಡೋದು.
ಓಕೆ ಓಕೆ
ಆ್ಯಂಡ್ ಕ್ಲೈಂಟ್ ಏನಾದರೂ ಸ್ಪೆಸಿಫಿಕ್ ಇದ್ದರೆ, ಇವಾಗ ಅವ್ರವ್ರ ಫೇಸಿಂಗ್, ಅವ್ರ ನೇಮ್ ಪ್ರಕಾರ ಏನಾದ್ರು ಪರ್ಟಿಕ್ಯುಲರ್ ಇದ್ರೂ ಕೂಡ ಕಸ್ಟಮೈಸ್ ಮಾಡ್ತೀವಿ.
ಹಾಂ
ಕಂಪ್ಲೀಟ್ಲಿ ಯಾವುದೇ ಮನೆಗೆ ಹೋಗಿ ನೀವು ವಾಸುಕಿದು ಕನ್ಸ್ಟ್ರಕ್ಟ್ ಆಗಿರೋದು 100% ವಾಸ್ತು ಇರುತ್ತೆ.
ಓಕೆ ಓಕೆ, ದೇವ್ರ ಮನೆ ತೋರ್ಸೋಣ.
ಹಾಂ, ದೇವ್ರ ಮನೆ ಬಂದು ಇಲ್ಲಿ ಬಂದು ನಾವು ಕಂಪ್ಲೀಟ್ಲಿ ಇದೆಲ್ಲಾನು Teak wood.
ಹಾಂ ಹಾಂ
ಈ ಮನೆ ಕಂಪ್ಲೀಟ್ಲಿ ಯೂಸ್ ಮಾಡಿರೋದು ನಾವು ಟೀಕ್ Wood, ಡೋರ್ಸ್ಗೆ ಆಗಲಿ ಇದಕ್ಕೆ ಆಗಲಿ.
ಓಕೆ ಓಕೆ, Teak wood. ಹ್ಞೂ ಓಕೆ, ಇದು ಮೇಲ್ಗಡೆ ಏನೋ ಲೈಟ್ ಏನೋ ಕಾಣಿಸ್ತಿದೆ.
ಹೌದು ಸರ್, ಅದನ್ನ ಒಂದು ಡಿಸೈನ್ ಕೊಟ್ಟಿದ್ದೀವಿ ವುಡನ್ ಫ್ರೇಮ್ ತಗೊಂಡು.
ಓಕೆ ಓಕೆ
ಸೊ ಅಲ್ಲಿ ಒಂದು ಫ್ಯಾನ್ಸಿ ಲೈಟ್ಸ್ ಕೂಡ ನಾವು ಮಾಡಿದ್ದೀವಿ. ಸೊ ಇದು ಬಂದು 2 by 4 size ಇದು.
ಓಕೆ ಹಾಂ ಹಾಂ
ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಹೈಲೈಟ್ ಆಗೋದಕ್ಕೆ ಪೂಜಾ ರೂಮ್ಗೆ ಗೋಲ್ಡನ್ ಬ್ಲೀಡಿಂಗ್ ಕೊಟ್ಟಿದ್ದೀವಿ ನೋಡಿ.
ಓಕೆ ಓಕೆ ಹಾಂ ಎಸ್, ಅದು
ಸೊ ಅದು ಪೂಜಾ ರೂಮ್ಗೆ ಏನಾಗುತ್ತೆ, ಒಂದು ಪೀಸ್ಫುಲ್ ಲುಕ್ ಬರುತ್ತೆ. ವೈಟ್, ಆಫ್ ವೈಟ್ ಈ ಕಲರ್ಸ್ನೆಲ್ಲ ಯೂಸ್ ಮಾಡಿದಾಗ.
ಕರೆಕ್ಟ್.
ಆ್ಯಂಡ್ ಸಿಲ್ವರ್ ಈ ಥರ ಏನಾದ್ರು ಇನ್ನೂ ಎನ್ಹಾನ್ಸ್ ಆಗುತ್ತೆ ಅದ್ರದ್ದು.
ಎಸ್ ಎಸ್ ಎಸ್, ಇಲ್ಲೂ ನೋಡಿ.
ಸೊ ಈವನ್ ಅಲ್ಲಿ ಕೆಳಗಡೆ ಕೂಡ ನಾವು ಸ್ಟೋರೇಜ್ ಕೊಟ್ಟಿದ್ದೀವಿ.
ಓಕೆ,
ಸೊ ಸ್ಟೋರೇಜಲ್ಲಿ ಬಂದು ಏನಾದ್ರು ಪೂಜಾ ಸಾಮಾನು ಇದ್ರೂ ಕೂಡ ಅವರು ಇಟ್ಕೊಬೋದು.
ಇಟ್ಕೋಬಹುದು. ಎಸ್, ಬನ್ನಿ ಅಡುಗೆ ಮನೆ ತೋರ್ಸೋಣ.
ಹಾಂ, ಸೊ ಅಡುಗೆ ಮನೆ ಬಂದು ಇಲ್ಲಿ ಬಂದು ನಾವು ಕ್ವಾರ್ಟ್ಸ್ ಯೂಸ್ ಮಾಡಿದ್ದೀವಿ ಸ್ಲ್ಯಾಬ್ಗೆ.
ಹ್ಞೂ ಹ್ಞೂ ಓಕೆ ಹಾಂ ಹಾಂ
ಆ್ಯಂಡ್ ಇಲ್ಲಿ ಬಂದು 3 ಕಂಪ್ಲೀಟ್ಲಿ ಇದು ಬಂದು ಟ್ಯಾಂಡಮ್ ಬಾಕ್ಸ್ ಅಂತ ಹೇಳ್ತೀವಿ.
ವಾವ್ ಹಾಂ ಹಾಂ
ಮುಂಚೆ ಎಲ್ಲ ಬಂದು ಏನಾಗುತ್ತೆ, ಇಲ್ಲಿ ಸ್ಟೀಲ್ದು ಓಪನ್ ಇರುತ್ತೆ, ಮೇಂಟೆನೆನ್ಸ್ ಮಾಡೋದಕ್ಕೆಲ್ಲ ಕಷ್ಟ ಆಗುತ್ತೆ.
ಹಾಂ
ಬಟ್ ಇವಾಗ ಟ್ರೆಂಡಿಂಗ್ ಇದು ಟ್ಯಾಂಡಮ್ ಬಾಕ್ಸ್ ಅಂತ ಹೇಳ್ತೀವಿ.
ಹೌದು ಹಾಂ ಹಾಂ ಓಹೋ, ಇದು ಹೊಸದಿದು.
ಇದು ಬಂದು ಹೌದು.
ಓಕೆ, ಸ್ಮೂತ್ ಕ್ಲೋಸ್ ಆಗುತ್ತಲ್ವ ಇದು?
ಸೊ ಇದು ಹೌದು, ಸಾಫ್ಟ್ ಕ್ಲೋಸ್ ಇದು.
ವಾವ್, ನೋಡಿ ಸಾಫ್ಟಾಗಿ ಕ್ಲೋಸ್ ಆಗುತ್ತೆ.
ಹೌದು, ಇದರಲ್ಲಿ 3 ಕೊಟ್ಟಿದ್ದೀವಿ, ಇದರಲ್ಲಿ ಇಲ್ಲಿ ಕೂಡ 2 ಕೊಟ್ಟಿದ್ದೀವಿ.
ಓಕೆ ಓಕೆ ಓಕೆ, ಎಲ್ಲದಕ್ಕೂ ಅದೇ ಯೂಸ್ ಮಾಡಿದ್ದೀರಾ?
High storage same material sir, ಅದರಲ್ಲಿ ಏನು ಡಿಫ್ರೆನ್ಸ್ ಇಲ್ಲ.
okay ಹಾಂ ಹಾಂ
ಒಂದು ಮೆಟೀರಿಯಲ್ ನಾವು ಏನು ತೊಗೊಳ್ತೀವಿ, ಸೊ ಸೇಮ್ ಕ್ವಾಲಿಟಿನೇ ಎಲ್ಲದಕ್ಕೂ ಫಿನಿಶ್ ಮಾಡ್ತೀವಿ.
ಹಾಂ Okay, super.
So ಇದು ಬಂದು ಅಕ್ರಲಿಕ್ ಫಿನಿಶಿಂಗ್ ಅಂತ ಹೇಳ್ತೀವಿ.
ಹಾಂ
ಸೊ ಇಲ್ಲೂ ನೋಡ್ಬೋದು, ಇದು ಟೆಕ್ಸ್ಚರು ಕೂಡ ನೋಡಿ ತುಂಬ ಸಾಫ್ಟ್ ಇರುತ್ತೆ, ಮೇಂಟೆನೆನ್ಸ್ ಮಾಡೋದಕ್ಕೂ ಈಸಿ ಇರುತ್ತೆ.
ಓಕೆ. ಕಲರ್ ಕಾಂಬಿನೇಷನ್ ನಿಮ್ಮದೇ ಇರುತ್ತಾ ಅಥವಾ?
ಹೌದು, ನಮ್ಮದೇ ಸಜೆಸ್ಟ್ ಮಾಡ್ತೀವಿ. ಇನ್ ಕೇಸ್ ಅವ್ರಿಗೇನೋ ಪರ್ಟಿಕ್ಯುಲರ್ ವಾಸ್ತು ಕಲರ್ಸ್ ಇರುತ್ತೆ ಕಿಚನ್ಗಳಿಗೂ, ಸೊ ಆ ಥರ ಏನಾದರೂ ಇದ್ದಾಗ ನಾವು ಸ್ಪೆಸಿಫಿಕ್ ಅದನ್ನು ಮಾಡ್ತೀವಿ ಕೂಡ.
ಓಕೆ. ಹಾಂ ಹಾಂ. ಓಕೆ, ಇದು TV ಯೂನಿಟಾ?
TV unit ಬಂದು ಕಂಪ್ಲೀಟ್ಲಿ ಇದನ್ನು ಲೋಫ್ಟರ್ ಮಾಡಿದ್ದೀವಿ ನಾವು.
ಓಕೆ. ಹಾಂ ಹಾಂ.
So you can see that ಇದು ಮ್ಯಾಟ್ ಫಿನಿಶಿಂಗ್ ಇದೆ ಕಂಪ್ಲೀಟ್ಲಿ.
ಓಕೆ. ಹಾಂ ಹಾಂ.
ಸೊ ನೀವು ಟೆಕ್ಸ್ಚರ್ ಫೀಲ್ ಮಾಡ್ಕೊಬೋದು.
ಓಕೆ.
ಇದು ಬಂದು ಮನೆ ಕಾಂಟ್ರಾಸ್ಟ್, ಯಾಕೆಂದರೆ ಕಲರ್ಸಲ್ಲೇ ಪ್ಲೇ ಮಾಡಬೇಕಾಗತ್ತೆ.
ಹೌದು.
ಯಾಕೆಂದರೆ ತುಂಬ ಹೆವಿ ಕಲರ್ಸು ಏನಾದ್ರು ಯೂಸ್ ಮಾಡಿದಾಗ ಮನೆ ಸ್ವಲ್ಪ ಕಂಜೆಸ್ಟೆಡ್ ಆಗು ಕಾಣಿಸುತ್ತೆ ಕೆಲವೊಂದು ಕಲರ್ಸ್ ಯೂಸ್ ಮಾಡಿದಾಗ.
ಹಾಂ. ಓಕೆ.
ಸೊ ಇದು ಆಲ್ರೆಡಿ ಜಾಗ ಚಿಕ್ಕದಾಗಿದ್ರು ಯುಟಿಲಿಟಿ ನಾವು ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕಂತ ನಾವು ಇದರಲ್ಲಿ ಬಂದು ಬ್ಯಾಕ್ ಸೈಡ್ ಇದು ಕೊಟ್ಟಿದ್ದೀವಿ ಚಾಕ್ಲೇಟ್ ಕಲರ್ಸು, ಆ್ಯಂಡ್ ಫ್ರಂಟ್ ಬಂದು ಈ ಡಿಸೈನ್ ಕೊಟ್ಟಿದ್ದೀವಿ ಸರ್.
ಹಾಂ ಹಾಂ. 600 Sq.Feet ಆಗೋಕ್ಕೋಸ್ಕರನೇ ಇಲ್ಲಿ ಹಾಲ್ ಮತ್ತೆ ಕಿಚನ್, ದೇವ್ರ ಮನೆ ಇಷ್ಟು ಮಾತ್ರ ಇಟ್ಟಿದ್ದೀರಾ.
ಹೌದು, ಒಂದು ಕಾಮನ್ ಬಾತ್ರೂಮ್ ಮಾಡಿದ್ದೀವಿ.
ಕಾಮನ್ ಬಾತ್ರೂಮ್ ಒಂದಿದೆ.
ಇನ್ ಕೇಸ್ ಯಾರಾದ್ರು ಗೆಸ್ಟ್ ಬಂದರೆ ಏನಾದ್ರು ಇದ್ದರೆ they can use that.
ಎಸ್. ಹಾಂ, ಈಗ ರೂಮ್ಸ್ಗಳೆಲ್ಲ ಮೇಲ್ಗಡೆ ಹೋಗ್ಬೇಕಾ?
ಮೇಲ್ಗಡೆ ಇದೆ ಸರ್.
ಓಕೆ, ಹೋಗೋಣ.
ಹಾಂ, So ಇಲ್ಲೂ ಬಂದು ಸೇಮ್ ನಾವು ಸ್ಟೇರ್ ಕೇಸಲ್ಲಿ ಏನು ನೋಡಿದ್ವಿ ಅದೇ continuity ಆಗುತ್ತೆ.
Okay, super. Okay okay okay, super madam.
and SS rails ಕೊಟ್ಟಿದ್ದೀವಿ.
ಇಲ್ಲಿ ಹಾಂ
And ಈ ಲೈಟಿಂಗ್ಸ್ ಎಲ್ಲ ಕೂಡ ನಮ್ಮದೇನೆ. ಈ ಕಂಪ್ಲೀಟ್ POP ಏನು ಡಿಸೈನ್ ಮಾಡಿದ್ದೀವಿ ಇದೆ.
POP designs ಕೂಡ ನಿಮ್ಮದೇ.
ಹೌದು ಹೌದು, ಇಲ್ಲಿ ಮಾಡಿದ್ದೀವಿ ನೋಡಿ ಸರ್.
ಈಗ ನಾವು ನಾವು ಒಂದು ಮನೆಯನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ ಮನೆ ಕಟ್ಟೋದು ಒಬ್ರಿಗೆ ಕೊಡಬೇಕು, interior ಒಬ್ರಿಗೆ ಕೊಡಬೇಕು, ಈ ಥರ ಎಲ್ಲ POP ಮಾಡೋದು ಇನ್ನೊಬ್ರಿಗೆ ಕೊಡೋದು, ಈ ಥರ ಪ್ರಾಬ್ಲಮ್ಸ್ ಇದೆ.
ಹ್ಞೂ, ಹೌದು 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 ಹೌದು.
ನೀವು A to Z work ತಗೊಂತೀರಾ ಅಥವಾ ನಿಮ್ಮದು ಏನೋ ಸಪ್ರೇಟ್ ಸಪ್ರೇಟ್ ಇದೆಯಾ? ಹಾಂ.
ಇಲ್ಲ ಇಲ್ಲ, A to Z end to end process ಅಂತ ಯಾಕೆ ಹೇಳ್ತೀವಿ ಅಂದರೆ, ಫ್ರಮ್ ಸ್ಕ್ರ್ಯಾಚ್ ನೀವು ಎಂಟಿ ಲ್ಯಾಂಡ್ ಕೊಟ್ಟರೆ ಕಂಪ್ಲೀಟ್ ಕನ್ಸ್ಟ್ರಕ್ಷನ್ ಆಗಿ ನೀವು ಮನೆಯಲ್ಲಿ ವಾಸ ಇರೋ ಲೆವೆಲ್ವರೆಗೂ ಮಾಡಿನೇ ಕೊಡೋದು ನಾವು.
ಓಕೆ ಓಕೆ.
ಸೊ ಗೃಹ ಪ್ರವೇಶ ಟೈಮಲ್ಲೇ ನಿಮಗೆ ಹ್ಯಾಂಡ್ ಓವರ್ ಆಗುತ್ತೆ.
ಹೌದಾ? ಓಕೆ.
ಸೊ ಕ್ಲೈಂಟ್ ಏನೇ ಅರ್ಜೆಂಟ್ ಮಾಡಿದ್ರು ಕೂಡ, ಇವಾಗ ಇವ್ರದ್ದು ಪೂಜೆಯಿಂದ ನಮಗೆ ಡೇಟ್ ಎಕ್ಸ್ಟೆಂಡ್ ಇತ್ತು, ಬಟ್ ಅವ್ರ ಪೂಜೆ ಡೇಟ್ ಎಲ್ಲ ಕಂಪ್ಲೀಟ್ ಇರೋದ್ರಿಂದ ಓವರ್ ನೈಟ್ ಎಲ್ಲ ಮಾಡಿ ಇದನ್ನೆಲ್ಲ ಫಿನಿಶಿಂಗ್ ಇದೆಲ್ಲ ವಾಲ್ಪೇಪರ್ ಎಲ್ಲ ವಿತಿನ್ 2 ಡೇಸ್ ಎಲ್ಲ ಫಿನಿಶಿಂಗ್ ಮಾಡಿದ್ವಿ.
ಹಾಂ ಹಾಂ. ಓಕೆ.
ಯಾಕೆಂದರೆ ಅವ್ರಿಗೆ ಅರ್ಜೆನ್ಸಿ ಇತ್ತು, ಮನೆ ಬಂದಾಗ ಎಂಟಿ ಇರೋದು ಬೇಡ ಅಂತ. ಎಸ್ಟರ್ಡೇ ನೈಟ್ ಲೈಕ್ ಪೂಜೆ ಬಿಫೋರ್ 2 ಡೇಸ್ ನಾವು 1 o'clock 2 o'clockವರೆಗೂ ಫಿನಿಶ್ ಮಾಡಿ ಕೊಟ್ಟಿದ್ವಿ.
ಇದು ನೋಡಿ ಎಷ್ಟು ಚೆನ್ನಾಗಿದೆ.
ಇದು ಚೆನ್ನಾಗಿದೆ because ಇದು ಹೈಲೈಟ್ ಆಗುತ್ತೆ ಮನೆಗೆ, ಒಂದು ನಿಮಗೆ ಮೇಂಟೆನೆನ್ಸ್ ಕೂಡ ಈಸಿ ಇರುತ್ತೆ.
ಹಾಂ, ಹೌದು.
ಸೊ ಇಲ್ಲಿ ಇದಕ್ಕೊಂದು ಹೈಲೈಟಿಗೆ ಲೈಟಿಂಗ್ಸ್ ಕೊಟ್ಟಿದ್ದೀವಿ Staircase ಹೋಗ್ಬೇಕಾದ್ರೆ.
Okay okay. Yes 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 yes. ಮೇಲ್ಗಡೆ ಬಂದರೆ ಎರಡು ರೂಮ್ಗಳಿದಾವೆ ಅಲ್ಲ, ಲೆಫ್ಟ್ ಒಂದು ರೈಟ್ ಒಂದು.
ಹೌದು ಹೌದು,
ರೂಮ್ ಸೈಜ್ ಎಷ್ಟು ಇರ್ಬೋದು ಮೇಡಮ್ ಒಂದು ಅಪ್ರಾಕ್ಸಿಮೇಟ್?
ಅಪ್ರಾಕ್ಸಿಮೇಟ್ ಕಾಮನ್ 10 by 14 ಇದೆ ಸರ್.
ಓಕೆ.
ಈ ರೂಮಲ್ಲಿ ಬಂದು ಸ್ಪೆಷಲಿ ವಾಕ್ ಇನ್ ವಾರ್ಡ್ರೋಬ್ ಇದೆ.
ವಾವ್. ಹಾಂ ಹಾಂ.
ಹಾಂ, ಸೊ ನೀವು ವಾರ್ಡ್ರೋಬ್ಸ್ ನೋಡ್ಬೋದು.
ಓಕೆ. ಓ, ಇಲ್ಲೂ ಕೂಡ.
ಇದಕ್ಕೂ ಕೂಡ ಕಂಪ್ಲೀಟ್ಲಿ Teak wood use ಮಾಡಿದ್ದೀವಿ. ಇದು ಕೂಡ ಅಷ್ಟೇ ನೋಡಿ, ಫಿನಿಶಿಂಗ್ ನೋಡ್ಬೋದು ನೀವು.
ಓಕೆ. ಹಾಂ ಹಾಂ. ಓಕೆ, ತುಂಬ ಚೆನ್ನಾಗಿದೆ.
ಆ್ಯಂಡ್ ಇಲ್ಲೂ ಹಾಂ, ಸೊ ಇದು ಬಂದು ಮ್ಯಾಟ್ ಫಿನಿಶಿಂಗ್ ಇದೆ.
ಓಕೆ
ವಾಲ್ನಟ್ ಕಲರ್ಸ್ ಕೊಟ್ಟಿದ್ದೀವಿ, ವುಡನ್ ಫಿನಿಶಿಂಗ್ ಕಲರ್ಸೇ ಕೊಟ್ಟಿದ್ದೀವಿ. ಆ್ಯಂಡ್ ಬ್ಯಾಕ್ ಡ್ರಾಪಲ್ಲಿ ಬಂದು ಅಗೇನ್ ವಾಲ್ ಪೇಪರ್ ಯೂಸ್ ಮಾಡಿದ್ದೀವಿ ನಾವು, ಫ್ಲೋರಲ್ ಬಂದು.
ಓಕೆ. ಹಾಂ ಹಾಂ. ಎಷ್ಟು ಚೆನ್ನಾಗಿದೆ ನೋಡಿ ಇದು. ವಾವ್. ಪ್ರತಿ ಮನೆಗೂ ಈ ಥರದ್ದೊಂದು ವಾಲ್ಪೇಪರ್ ಹಾಕೊಂಡ್ರೆ ಮನೆಯ ಅಂದಾನೇ ಹೆಚ್ಚಾಗುತ್ತೆ ಅಂತ ಹೇಳ್ಬೋದಲ್ವಾ?
ಹೌದು ಹೌದು, ಹೈಲೈಟ್, ಹೌದು, ಹೈಲೈಟಿಂಗ್ ಆಗಿರುತ್ತೆ. ಆ್ಯಂಡ್ ಡೋರು ಕೂಡ ಅಷ್ಟೇ ನೋಡಿ ನೀವು, ಇಲ್ಲೂ ಕೂಡ ಒಂದು ಪ್ಲೇನ್ ಡೋರ್ ಏನು ಹಾಕಿಲ್ಲ ನಾವು, ಇದರಲ್ಲಿ ಒಂದು ಕಾಂಟ್ರಾಸ್ಟ್ ಕೊಟ್ಟಿದ್ದೀವಿ, off white and wooden ಫಿನಿಶಿಂಗ್ದು Same.
Okay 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 okay. Yes.
ತೋರಿಸಿ ಮೇಡಮ್ ವಾರ್ಡ್ರೋಬ್.
ಸೊ ವಾಕಿಂಗ್ ವಾರ್ಡ್ರೋಬು ಹೆಣ್ಮಕ್ಳಿಗೆ ಇವಾಗ ಸ್ಪೆಷಲ್ಲು.
ಹೌದು
ಆಬ್ವಿಯಸ್ಲಿ ರೆಡಿ ಆಗಿ ಡ್ರೆಸ್ಸಿಂಗು ಕಂಪ್ಲೀಟ್ಲಿ ಮಾಡ್ಕೋಬೇಕಂತ.
ಹೌದು.
ಸೊ ಇದನ್ನು ವಾಕಿಂಗ್ ಸಪ್ರೇಟ್ ಫ್ರೆಶ್ ಅಪ್ ಆದ ತಕ್ಷಣ ಬಂದವರು ರೆಡಿ ಆಗೋದಕ್ಕೆ ಚೆನ್ನಾಗಿರುತ್ತೆ ಇದು ಸ್ಪೆಷಲ್.
ಹಾಂ ಹಾಂ ಹೆಣ್ಮಕ್ಳಿಗೆ ಇದು ತುಂಬಾ ಇಷ್ಟ ಆಗುತ್ತೆ, ಸ್ಪೆಷಲ್ ಆಗಿರುತ್ತೆ.
ಹೌದು.
ಈ ವಿಡಿಯೋದಲ್ಲಿ ಹೆಣ್ಮಕ್ಳು ಯಾರ್ಯಾರು ನೋಡ್ತಿದ್ದಾರೆ ಅವರೆಲ್ಲರೂ ಕೂಡ ತುಂಬಾ ಇಷ್ಟ ಆಗುವಂತ ಸಬ್ಜೆಕ್ಟ್ ಇದು.
ಸೊ ಇಲ್ಲಿ ಅವ್ರದ್ದು, ಹೌದು, ಇಲ್ಲಿ ಮೇಕಪ್ ಐಟಮ್ಸ್, ಅವ್ರ ಅಕ್ಸೆಸರೀಸ್ ಏನೇ ಇದ್ರೂ ಕೂಡ ಇಟ್ಕೊಬೋದು ಕೂಡ. ಆ್ಯಂಡ್ ಇಲ್ಲೂ ಕೂಡ 2 ಕಬೋರ್ಡ್ಸ್ ಕೊಟ್ಟಿದ್ದೀವಿ, ಇನ್ ಕೇಸ್ ಅಡಿಷನಲ್ ಥಿಂಗ್ಸ್ ಇದ್ದರೆ.
ಓಕೆ ಓಕೆ ಹಾಂ ಓಕೆ ಓಕೆ ಓಕೆ.
ಇದು ಬಂದು ವಾಶ್ರೂಮ್.
ಇಲ್ಲಿ ಒಂದು ವಾಶ್ರೂಮ್.
ಸೊ ಇದು ಹೌದು, ಇದು ಕಾಮನ್ ಇದೆ.
ಹಾಂ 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 ಹಾಂ. ಓಕೆ
ಟೈಲ್ಸ್ ಎಲ್ಲ ಬಂದು 2x4 ಹಾಕಿದ್ದೀವಿ ನಾವು ಕಂಪ್ಲೀಟ್ಲಿ.
ಓಕೆ. ಕಂಪ್ಲೀಟ್ ಮೇಲ್ವರೆಗೂ ಟೈಲ್ಸ್.
ಮೇಲ್ವರೆಗೂ 10 ಫೀಟ್ವರೆಗೂ ನಾವು ಟೈಲ್ಸೇ ಕೊಟ್ಟಿದ್ದೀವಿ, ವಾಲ್ಸ್ ಯೂಸ್ ಮಾಡಿಲ್ಲ.
ಓಕೆ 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 ಮೇಡಮ್, ಈಗ ನಿಮ್ಮದು ಈ ಮನೆನೇನೋ ಈ ರೀತಿ ಮಾಡಿದ್ದೀರಾ ನೀವು?
ಹಾಂ, ಹೌದು.
ರೆಡಿ ಮಾಡುವಂಥ ಎಲ್ಲ ಮನೆಗಳು ಇದೇ ಥರ ಇರುತ್ತಾ ಅಥವಾ ನಿಮ್ದು ಏನಾದರೂ ಸಪ್ರೇಟ್ ಸಪ್ರೇಟ್ ಪ್ಯಾಕೇಜ್ಗಳಿದೆಯಾ, ಯಾವ ಥರ ಮೇಡಮ್?
ಹಾಂ ಸರ್, ಪ್ಯಾಕೇಜಸ್ ಇದೆ.
ಓಕೆ.
ಇವಾಗ ಒಂದೊಂದು ಕ್ಲೈಂಟಿದು ಒಂದೊಂದು ರಿಕ್ವೈರ್ಮೆಂಟ್ ಇರುತ್ತೆ. ಲೈಕ್ ಒಬ್ರಿಗೆ ತುಂಬ ಪ್ರೀಮಿಯಂ ಬೇಕಾಗಿರುತ್ತೆ, ಲಕ್ಸುರಿ ಬೇಕಿರುತ್ತೆ.
ಹಾಂ
ಅವ್ರ ಪ್ರಕಾರ ಏನು ಬಜೆಟ್ ಇದೆ ಆ್ಯಂಡ್ ಅವ್ರ ರಿಕ್ವೈರ್ಮೆಂಟ್, ಮೇನ್ಲಿ ರಿಕ್ವೈರ್ಮೆಂಟ್ ಏನಿದೆ ಅದನ್ನು ನೋಡಿಕೊಂಡು ನಮ್ಮದು ಪ್ಯಾಕೇಜಸ್ ಇರುತ್ತೆ.
ಹಾಂ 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 ಓಕೆ.
Premium, luxury and high luxury ಆ ಥರ ಇದೆ. ಸ್ಟ್ಯಾಂಡರ್ಡ್.
ಈ ಮನೆ ಯಾವ ಪ್ಯಾಕೇಜಲ್ಲಿ ಬಂದಿರೋದು?
ಪ್ರೀಮಿಯಂ ಪ್ಯಾಕೇಜಲ್ಲಿ ಆಗಿರೋದು, completely premium ಪ್ಯಾಕೇಜಲ್ಲಿ ಆಗಿರೋದು.
Premium package. Okay okay okay. ಈಗ ನೀವು ಈ interior ಎಲ್ಲ ಸೇರಿನೇ ಅಮೌಂಟ್ ಹೇಳಿರ್ತೀರಾ ಅಥವಾ ಕನ್ಸ್ಟ್ರಕ್ಷನ್ ಮಾತ್ರ ಹೇಳಿರ್ತೀರಾ?
ಹೌದು ಹೌದು ಹೌದು. ಇಲ್ಲ, ಕಂಪ್ಲೀಟ್ಲಿ ಮನೆ ಬಂದು 54 lakhs with construction plus interior ಆಗಿರೋದು.
Interior. ಓಕೆ, ಬನ್ನಿ ಮೇಡಮ್. ಇದು ಇನ್ನೊಂದು ರೂಮ್, ಇದು ಸ್ವಲ್ಪ ಚಿಕ್ಕದಾಗಿ ಬಂದಿದೆ ಅಲ್ವಾ?
ಹಾಂ ಹೌದು, ಇದು ಯಾಕೆಂದರೆ 20 ನಿಮಗೆ ಗೊತ್ತಿದೆ, 600 ಸ್ಕ್ವೇರ್ ಫೀಟಲ್ಲಿ ಎರಡು ರೂಮು ಪ್ಲಸ್ ಇಲ್ಲಿ ವಾಕಿಂಗಿಗೂ ನಾವು ಸ್ಪೇಸ್ ಬಿಡೋದ್ರಿಂದ ಆ ಥರ ಇದೆ.
ಹಾಂ
ಸೊ ಬಟ್ ವಾರ್ಡ್ರೋಬ್ಸ್ ಎಲ್ಲ ನೋಡಿದ್ರೆ ನಿಮಗೆ ಇದನ್ನು ಕೂಡ ಕಂಪ್ಲೀಟ್ಲಿ ನಾವು ಫಿನಿಶಿಂಗ್ ಕೊಟ್ಟಿದ್ದೀವಿ.
ಓಕೆ. ಹಾಂ ಹಾಂ.
ಇದು ಕೂಡ ಗ್ಲಾಸಿ ಬಂದಿದೆ, ಗ್ಲಾಸಿ ಫಿನಿಶಿಂಗ್ ಇದೆ.
ಓಕೆ, ಗ್ಲೋಸಿ ಫಿನಿಶಿಂಗ್ ಇದೆ. ಜೊತೆಗೆ ಇಲ್ಲೊಂದು ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ.
ಹೌದು, ಫ್ಲೋರಿಂಗು ಅಷ್ಟೇ, ನಾವು ಗ್ರೈನೈಟ್ ಬಂದು ಐಸ್ಲ್ಯಾಂಡ್ ಗ್ರೈನೈಟ್ ಅಂತ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ.
ಇದು ಬಂದು 175 ರುಪೀಸ್ ಆಗುತ್ತೆ ಸರ್.
ಓಕೆ ಓಕೆ.
ಕಂಪ್ಲೀಟ್ ಒಂದೇ ಫ್ಲೋರಿಂಗೇನೆ ಯೂಸ್ ಮಾಡಿದ್ದೀವಿ ಗ್ರೈನೈಟ್.
ಹಾಂ ಹಾಂ. ಇನ್ನು ನೆಕ್ಸ್ಟ್ ಇನ್ನೊಂದು ಫ್ಲೋರ್ ಇದೆ ಅಲ್ವಾ?
ಹಾಂ ಹೌದು, ಇಲ್ಲೂ ಕೂಡ ಡಿಫ್ರೆಂಟ್ ವಾಲ್ಪೇಪರ್ ಯೂಸ್ ಮಾಡಿದ್ದೀವಿ With lights.
ಓಕೆ. ಹಾಂ. ಓಕೆ. O,
so ಇನ್ನು ನೈಟ್ ವ್ಯೂ ಬಂದರೆ ಏನೋ ಚೆನ್ನಾಗಿ ಕಾಣುತ್ತೆ ಇದು.
ಈ ಲೈಟಿಂಗಿಂದಲೇ ತುಂಬಾ ಸುಂದರವಾಗಿ ಕಾಣುತ್ತೆ ಈ ಮನೆ, ಸಖತ್ತಾಗಿದೆ ಇದು.
ಹೌದು ಹೌದು. ಸೊ ಈವನ್ ಸ್ಟೆಪ್ಸ್ ಎಲ್ಲ ಅಷ್ಟೇ, ನಾವು ಸ್ಟ್ರೈಟ್ ಕೊಟ್ಟಿಲ್ಲ, ಚೈನ್ ಲಿಂಕ್ ಕೊಟ್ಟಿದ್ದೀವಿ. Because ಇದು ಕೂಡ ಎಲಿಗೆಂಟ್ ಆಗುತ್ತೆ.
ಹಾಂ
ಕೆಲವೊಂದು ಮನೇಲಿ ನೋಡ್ಬೋದು ನಿಮಗೆ ಈ ಥರ ಸ್ಟೆಪ್ಸ್ ಬರಲ್ಲ, ಚೈನ್ ಲಿಂಕ್ ಕೊಟ್ಟಿರಲ್ಲ, ನಾರ್ಮಲ್ ಕೊಟ್ಟಿರ್ತಾರೆ.
ಹೌದು ಹೌದು.
ಅದಷ್ಟು ಇನ್ಸೈಡ್ಗೆ ಚೆನ್ನಾಗಿ ಕಾಣಲ್ಲ.
ಎಸ್ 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 ಓಕೆ.
ಈ ರೂಮ್ಗೆ ಬಂದು ವಾಲ್ನಟ್ ಎಗೇನ್ ಸೇಮ್ ಕಾಂಟ್ರಾಸ್ಟ್ ಕೊಟ್ಟಿದ್ದೀವಿ, ಮೇಲ್ಗಡೆನೂ ಅಷ್ಟೇ.
ಹಾಂ ಓಕೆ.
ಇದು ಕೂಡ ಎಲ್ಲ ಸ್ಲೈಡಿಂಗ್ ವಾರ್ಡ್ರೋಬ್ಸು.
ಹಾಂ ಹಾಂ.
ಸೊ ನೋಡ್ಬೋದು.
ಓ ಓಕೆ. ಎಲ್ಲ ಕಡೆನೂ ಸ್ಲೈಡಿಂಗ್ ವಾರ್ಡ್ರೂಫ್ ಅನ್ನೇ ಇಟ್ಟಿದ್ದಾರೆ, ಯಾಕಂತ ಹೇಳಿದ್ರೆ ಜಾಗ ತಿನ್ಬಾರ್ದು.
ಹೌದು, ಸ್ಲೈಡ್ ಜಾಗ ಇದಾಗುತ್ತೆ, ಯಾಕೆಂದರೆ ಜಾಗ ಇದು ರೂಮ್ದು ಸ್ಪೇಸ್ ಚಿಕ್ಕದಿರೋದ್ರಿಂದ ಕಾಟ್ ಹಾಕಿದಾಗ ತೆಗೆಯೋದಕ್ಕೆ ಡೋರು ಕಷ್ಟ ಆಗಬಾರ್ದು ಅಂತ ಸ್ಲೈಡಿಂಗ್ ಕೊಟ್ಟಿದ್ದೀವಿ.
ಓಕೆ. ಹಾಂ.
ಆ್ಯಂಡ್ ಹ್ಯಾಸ್ ಆಫ್ ನಾವು ಇವಾಗ ಟ್ರೆಂಡಿಂಗು ಇದೆ, ಸ್ಲೈಡಿಂಗ್ ವಾರ್ಡ್ರೋಬು ಈಸಿನೂ ಆಗುತ್ತೆ, ತೆಗೆದು ಮಾಡೋದಕ್ಕಿಂತ ಸ್ಲೈಡ್ ಮಾಡೋದು ಈಸಿ ಆಗುತ್ತೆ. ಆ್ಯಂಡ್ ಇಲ್ಲಿ ಬಂದು ಹೌದು, ಈ ಬಾತ್ರೂಮ್ದು ಸ್ಪೆಷಾಲಿಟಿ ಇಲ್ಲಿ ಬಂದು wet area and dry area ಅಂತ ಮಾಡಿದ್ದೀವಿ.
ಎಸ್, ಇಲ್ಲೂ ಕೂಡ ಅಟ್ಯಾಚ್ ಇದೆಯಾ? ಓಹೋ,
ಸ್ನಾನಕ್ಕೆ ಅಲ್ಲಿ ಸ್ಪ್ಲಿಟ್ ಮಾಡಿದ್ದೀವಿ ನೋಡಿ.
ವಾವ್. ಹಾಂ
ಇದು ಕೂಡ ಕಂಪ್ಲೀಟ್ಲಿ 10 ಫೀಟ್ವರೆಗೂ ನಾವು ಟೈಲ್ಸ್ ಕೊಟ್ಟಿದ್ದೀವಿ.
ಓಕೆ
ಇಲ್ಲಿ ಕೂಡ POP ಮಾಡಿದ್ದೀವಿ ವಾಶ್ರೂಮ್ಗೂ ಕೂಡ.
ಓಕೆ, ತುಂಬ ಚೆನ್ನಾಗಿದೆ ಮೇಡಮ್ ಇದು.
ಹೌದು, ಇಲ್ಲಿ ಬಂದು
ಹಾಂ ಹಾಂ, ಲಕ್ಸುರಿ ಆಗಿದೆ ಇದು. ಓಕೆ,
ನಿಮಗೆ ಮಿರರ್ಸ್ ಚೇಂಜ್ ಆಗುತ್ತೆ.
ಓ ಓಕೆ, ಹಾಂ ಹಾಂ,
ಸೊ ನಿಮ್ದೇನೇ ವರ್ಕ್ ಆ ಥರ ಏನಾದ್ರು ಇದ್ದರೂ ರೆಡಿ ಆಗೋದಕ್ಕೆ ಇದು ಕೂಡ ಚೇಂಜಸ್ ಆಗುತ್ತೆ. ಇದೊಂದು ಸ್ಪೆಷಲ್ ಆಗಿ ಕೊಡು.
ಓಕೆ
ಆ್ಯಂಡ್ ಬಾತ್ರೂಮ್ದೆಲ್ಲ ಬಂದು ವಾಲ್ ಮೌಂಟ್ ಕೊಟ್ಟಿದ್ದೀವಿ.
ಓಕೆ ಓಕೆ ಓಕೆ,
ಸೊ even ನಿಮ್ದು ಏನೇ ಆಕ್ಸೆಸರೀಸ್ ಇದ್ರೂ ಕೂಡ ಇದ್ರ ಮೇಲೆ ಇಟ್ಕೊಬೋದು.
ಹಾಂ ಹಾಂ,
ಆ್ಯಂಡ್ ಇಲ್ಲೂ ಕೂಡ ಒಂದು ಸ್ಟೋರೇಜ್ ಕೊಟ್ಟಿದ್ದೀವಿ. You can use toilets things ಇರ್ಬೋದು, ಏನೇ ಇರ್ಬೋದು.
okay. ಬಾತ್ರೂಮ್ ಮಾತ್ರ ಅಲ್ಟಿಮೇಟ್ ಮೇಡಮ್.
ಹೌದು, ಆ್ಯಂಡ್ ಕಂಪ್ಲೀಟ್ಲಿ ಜಾಗ್ವರ್ ಫಿಟ್ಟಿಂಗ್ಸೇ ಯೂಸ್ ಮಾಡಿದ್ದೀವಿ.
ಇದನ್ನ ನೋಡಿ ಸುಮಾರು ಜನ.
ಯಾವುದೇ ನಾವು ನಾರ್ಮಲ್ ಬ್ರ್ಯಾಂಡ್ ಯೂಸ್ ಮಾಡಿಲ್ಲ.
ಓಕೆ ಓಕೆ,
ಕಂಪ್ಲೀಟ್ಲಿ ರೆಂಟಿಂದ ಹಿಡಿದು ಓನ್ ಪರ್ಪಸ್ವರೆಗೂ ಜಾಗ್ವರ್ ಫಿಟ್ಟಿಂಗ್ಸೇ ಮಾಡಿದ್ದೀವಿ.
ಹಾಂ ಹಾಂ, ಓಕೆ
ಸೊ ಈ ರೂಮಲ್ಲಿ ಬಂದು ಡೋರು ಪ್ರತಿಯೊಂದು ರೂಮ್ಗೂ ಚೇಂಜಸ್ ಇದೆ.
ಓಕೆ,
ಸೊ ಕಾಮನ್ ಆಗಿ ಎಲ್ಲ ಒಂದೇ ಥರ ಕೊಟ್ಟಿಲ್ಲ, ಡೋರ್ಸು ಅಷ್ಟೇ.
ಹಾಂ ಹಾಂ.
ಇಲ್ಲಿ ಬಂದು ಈ ರೂಮಿಗೆ ಮ್ಯಾಚಿಂಗ್ ಥರ ಕೊಟ್ಟಿರೋದು.
ಓ, ಇಲ್ಲಿ ನೆಲದ್ದು ಟೈಲ್ಸ್ ಚೇಂಜ್ ಮಾಡಿದ್ದೀರಾ ನೀವು?
ಹೌದು, ಇದು ಬಂದು ಆ್ಯಕ್ಚುಲಿ ಅವ್ರಿಗೆ ಪರ್ಟಿಕ್ಯುಲರ್ಗೆ ವರ್ಕ್ ಸ್ಪೇಸ್ ಅಂತ ಬೇಕಿತ್ತು.
ಹಾಂ,
ಸೊ ಆ ವರ್ಕ್ ಸ್ಪೇಸಿಗೆ ಈ ಪ್ಲೇಸ್ನ ನಾವು ರೂಮ್ನ ಮಾಡಿರೋದು.
ಓಕೆ, ಹ್ಞೂ ಹ್ಞೂ ಹ್ಞೂ,
ಇದು ಬಂದು ವುಡನ್ ಫಿನಿಶಿಂಗ್ ಟೈಲ್ಸ್ನ ಯೂಸ್ ಮಾಡಿದ್ದೀವಿ. ಸೊ ನೀವು ನೋಡ್ಬೋದು ವುಡನ್ ಫಿನಿಶಿಂಗ್ ಥರ ಇದೆ.
okay, yes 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 yes, ಹೌದು.
Yes, completely. And ಇಲ್ಲಿ ಬಂದು ಒಂದು ಕಾಫಿ ಸಿಟ್ಔಟ್ ಏರಿಯಾ ಅಂತ ಮಾಡ್ಕೊಂಡಿದ್ದೀವಿ.
ವಾವ್, ಎಷ್ಟು ಚೆನ್ನಾಗಿದೆ ಇದು, ಆರಾಮಾಗಿ ನಿಂತ್ಕೊಂಡು.
ಹೌದು, ಆ್ಯಂಡ್ ನಿಮ್ಗೆ ಇಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಸ್ಕೈಲೈಟ್ ಇದೆ.
ಹಾಂ, ಎಸ್, ನೋಡಿ ಸ್ಕೈಲೈಟ್ ಇಲ್ಲಿಂದ.
ಸೊ because ಬ್ಯಾಂಗ್ಳೂರಲ್ಲಿ ಬಂದು 20-30 ಇರೋದ್ರಿಂದ, ಕಂಜೆಸ್ಟೆಡ್ ಏರಿಯಾ ಇರೋದ್ರಿಂದ ಆಬ್ವಿಯಸ್ಲಿ ನಮಗೆ ವೆಂಟಿಲೇಷನು ಲೈಟಿಂಗ್ದು ಪ್ರಾಬ್ಲಮ್ಸ್ ಆಗುತ್ತೆ.
ಹಾಂ, ಹೌದು,
ಸೊ ಆ ಕಾನ್ಸೆಪ್ಟಲ್ಲೇ ನಾವು ಇದನ್ನು ಸ್ಕೈಲೈಟ್ ಮಾಡಿ ಬೇಕೇ ಆಗಿಲ್ಲ, ಬೇಕಾಗಿಲ್ಲ.
ಇಲ್ಲಿ ಲೈಟೇ ಬೇಡ, ಬೇಕಾಗೇ ಇಲ್ಲ. ಬಹುಶಃ ಬೆಳದಿಂಗಳ ರಾತ್ರಿಲಿ ಏನೋ ಊಟ ಮಾಡ್ಬೇಕಂದ್ರು ಇಲ್ಲಿ ಬಂದು ಕೂತ್ಕೊಂಡು ಊಟ ಮಾಡ್ಬೋದು.
ಹೌದು, ಎರಡು ಕಡೆ ಯೂಸ್ ಮಾಡಿದ್ದೀವಿ. ಆ ಸ್ಟೇರ್ ಕೇಸ್ ಹತ್ರ ಒಂದು ಯೂಸ್ ಮಾಡಿದ್ವಿ ಆ್ಯಂಡ್ ಇಲ್ಲೊಂದು ಯೂಸ್ ಮಾಡಿದ್ವಿ.
ಇಲ್ಲಿ ನಿಂತ್ಕೊಂಡ್ರೆ ಆಲ್ಮೋಸ್ಟ್ ಎಲ್ಲ ಹೊರಗಡೆ ಕಾಣಿಸುತ್ತೆ.
ಹೌದು, ಕಂಪ್ಲೀಟ್ ಏರಿಯಾ. ಹೌದು
ಇದು ಒಂಥರ ಚೆನ್ನಾಗಿದೆ, ಸ್ಪೆಷಲ್ ಆಗಿದೆ, ವೆರಿ ಸ್ಪೆಷಲ್ ಆಗಿದೆ.
ಹೌದು,
ನೋಡಿ, 2030ಲಿ ಹಿಂಗೊಂದು ಮನೆ ಮಾಡಬಹುದಾ ಅಂತ ಯಾರಾದ್ರೂ ಯೋಚನೆ ಮಾಡಿದವರು ಇದ್ರೆ ಈಗ ಮಾಡಬಹುದು ಅನ್ನುವಂಥ ಆನ್ಸರ್ ಸಿಕ್ಕಿರುತ್ತೆ. ಮೇಡಮ್, ಈಗ ನಿಮ್ಮನ್ನ ಹೆಂಗ್ ಕಾಂಟ್ಯಾಕ್ಟ್ ಮಾಡೋದು?
ಹಾಂ ಸರ್.
ಈಗ ನಮ್ಮ ವೀಕ್ಷಕರು ಒಂದಿಷ್ಟು ಜನ ಈಗ ನಮ್ಮ ವಿಡಿಯೋ ನೋಡೋರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ಕೊಂತಾರೆ.
ಹ್ಞೂ, ಹೌದು,
ಹೆಂಗೆ, ಯಾವ ರೀತಿ, ಎಲ್ಲಿಗೆ ಬರಬೇಕು, ನಿಮ್ಮ ಆಫೀಸ್ ಎಲ್ಲಿ, ಮತ್ತೆ ನಿಮ್ಮ Contact ನಂಬರ್ ಏನಾದರೂ ಕೊಟ್ಟರೆ ನಾನು ಡಿಸ್ಪ್ಲೇ ಮಾಡಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಅದು ಇರುತ್ತೆ.
ಓಕೆ. ಹ್ಞೂ ಹ್ಞೂ, ಹೌದು.
ಆಫೀಸ್ ಅಡ್ರೆಸ್ ಒಂದು ಹೇಳ್ಬೋದು.
ಆಫೀಸ್ ಬಂದು ನಾವು ಬ್ಯಾಂಗ್ಳೂರಲ್ಲೇ ಇರೋದು.
ಓಕೆ,
ಬ್ಯಾಂಗ್ಳೂರಲ್ಲಿ ಬಂದು Amma ashram ಅಂತ ಇದೆ ಉಳ್ಳಾಣ ಉಪನಗರ ಹತ್ರ.
ಹಾಂ, ಓಕೆ ಓಕೆ
ಸೊ ಅಲ್ಲಿ ಬಂದ್ರೇ ಅಲ್ಲಿಂದ ಒಂದು 300 ಮೀಟರ್ಸ್ ಅಷ್ಟೇ ವಾಕಬಲ್ ಡಿಸ್ಟೆನ್ಸ್ ಇರುತ್ತೆ.
ಓಕೆ, ಹಾಂ,
ಲ್ಯಾಂಡ್ ಮಾರ್ಕ್ ಬಂದು Amma ashram ಅಂತ ಹೇಳ್ಬೋದು.
Amma ashram ಅಲ್ವಾ? ಎಸ್.
ಹೌದು, ಕೆಂಗೇರಿ.
ನೋಡಿ ವೀಕ್ಷಕರೇ, ಇವರ Contact ನಂಬರನ್ನು ನಾನು ಕೊಟ್ಟಿರ್ತೀನಿ, ಡಿಸ್ಪ್ಲೇ ಮಾಡಿರ್ತೀನಿ. ಒಮ್ಮೆ ಅವ್ರಿಗೆ ಕಾಲ್ ಮಾಡಿ, ಜೊತೆಗೆ ಅವರ ಆಫೀಸ್ಗೂ ಕೂಡ ಒಮ್ಮೆ ವಿಸಿಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಮೇಲ್ಗಡೆ ಹೋಗೋಣ.
ಹೌದು, ಇಲ್ಲೂ ನೀವು ಹೈಲೈಟ್ ನೋಡ್ಬೋದು.
ಓಕೆ, ಟೆರೆಸ್ ಮೇಲ್ಗಡೆ. ಓ, ಇಲ್ಲೂ
ಪ್ರತಿಯೊಂದನ್ನು ಸ್ಕೈಲೈಟ್ ಮಾಡಿ, because ಸ್ಟೇರ್ ಕೇಸ್ ಏನಾಗುತ್ತೆ, ಲೈಟ್ ಏನಾದ್ರು ಆಫ್ ಇದ್ರೆ ಇದಿದ್ರೆ ನ್ಯಾಚುರಲ್ ಲೈಟ್ಸ್ ಬರಲಿ ಒಂದು ಮನೆಗೆ ಅಂತ ಆ ಕಾನ್ಸೆಪ್ಟಲ್ಲಿ ಇದನ್ನು ಮಾಡಿದ್ದೀವಿ.
ಹಾಂ ಹಾಂ, ಎಸ್, ಇಲ್ಲೂ ಕೂಡ ಸ್ಕೈಲೈಟ್ ಬರುತ್ತೆ.
ನೀವು ಯಾವಾಗಲೂ ಲೈಟ್ ಹಾಕೊಳ್ಳೋ ಅಂತ ಅವಶ್ಯಕತೆ ಇರಲ್ಲ ಡೇ ಟೈಮಲ್ಲಿ.
ಎಸ್ ಎಸ್ ಎಸ್
ಆ್ಯಂಡ್ age people ಏನಾದ್ರು ಬರ್ಬೇಕಾದ್ರೆ ಲೈಟ್ ಅದು ಇದು ಆದ್ರೂ ಕೂಡ ಆರಾಮ್ಸಾಗಿ ಯೂಸ್ ಮಾಡ್ಕೊಬೋದು.
ಎಸ್, ಇದೊಂದು ತುಂಬ ಪ್ಲಸ್ ಪಾಯಿಂಟ್ ಈ ಮನೆಗೆ.
ಹೌದು
ಒಂದು ಸೂರ್ಯನ ಕಿರಣ ಮನೆ ಒಳಗೆ ಬೀಳೋದ್ರಿಂದ ಎನರ್ಜಿ ಬರುತ್ತೆ.
ಹೌದು ಹೌದು, ಪಾಸಿಟಿವ್ ಎನರ್ಜಿ ಎಕ್ಸ್ಟ್ರಾಕ್ಟ್ ಆಗುತ್ತೆ.
ಇನ್ನೊಂದು ಹಾ ಹೌದು. ಇನ್ನೊಂದು ನೋಡಿ, ಇಲ್ಲಿ ನೋಡಿ, ಇಲ್ಲೂ ಕೂಡ ನೋಡಿ, ಸೀದಾ ಬೆಳಕು ಬರುತ್ತೆ, ಬೆಳಕಿನ ಕಿರಣ ನೇರವಾಗಿ ಮನೆ ಒಳಗೆ ಬರುತ್ತೆ.
ಹೌದು, ಇಲ್ಲೂ ಕೂಡ ಸೇಮ್ ವಾಲ್ ಪೇಪರು. ಇಲ್ಲಿ ಬಂದು ಗ್ಲಿಟರ್ ಫಿನಿಶಿಂಗ್ ಇದೆ, ನೀವು ನೋಡ್ಬೋದು.
ಓಕೆ ಓಕೆ, ಹಾ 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 ಬೆಳಕಿಗೆ ತುಂಬಾ ಪ್ರಾಮಿನೆನ್ಸ್ ಕೊಟ್ಟಿದ್ದೀರಾ ಅಲ್ವಾ?
ಹೌದು, because ಬ್ಯಾಂಗ್ಳೂರಲ್ಲಿ ಇವಾಗ ಅದೇ ಫೇಸಿಂಗ್ ಇರುತ್ತೆ ಪ್ರಾಬ್ಲಮ್ಸ್ ಎಲ್ರಿಗೂ.
ಇಲ್ಲೂ ಕೂಡ ನೇರವಾಗಿ ಬೆಳಕು. ಹಾ ಹಾ
ಸೊ ಆ ಕಾನ್ಸೆಪ್ಟಲ್ಲಿ ಈ ಮನೆ ಡಿಸೈನ್ ಮಾಡಿದಾಗ ನಾವು ಮೇಯ್ನ್ ಬಂದು ಎಲ್ಲ ಮನೆಯಲ್ಲೂ ವೆಂಟಿಲೇಷನ್ಗೆ ಆ್ಯಂಡ್ ಪ್ಲಸ್ ಲೈಟಿಂಗ್ಸ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತೀವಿ.
ಹಾ ಹಾ ಓಕೆ ಮೇಡಮ್, ನಾರ್ಮಲಿ ಈ ಮೆಟ್ಟಿಲಲ್ಲಿ ಸಿಂಗಲ್ ಟೈಲ್ಸ್ ಹಾಕಿ ಮಾಡ್ತಾರೆ.
ಹಾಂ
ಇಲ್ಲಿ ನೋಡಿದ್ರೆ ಡಬಲ್ ಇದೆ ಇದು.
ಸರ್, ಇದು ಗ್ರೈನೈಟ್.
ಹಾ, Granite ಇದು.
ಹೌದು, 40 mm sir.
ಹಾ ಹಾ
ಹೌದು, 40 mm ಸರ್. ಯಾಕೆ ಅಂದರೆ ತುಂಬ ನಿಮಗೆ ಆ ಥರ ಥಿಕ್ನೆಸ್ ಇರೋದು ಹಾಕಿದಾಗ ಪ್ರಾಬ್ಲಮ್ಸ್ ಆಗುತ್ತೆ ಫ್ಯೂಚರಲ್ಲಿ. ಇದು ಬಂದು ಕಂಪ್ಲೀಟ್ಲಿ 40 mmದು ನಾವು ಕೊಟ್ಟಿರೋದು.
okay okay
ನಿಮ್ಗೆ ಏನೇ ಆಗಲಿ ಸ್ಕಿಡ್ ಆಗೋದು, ಇನ್ನೊಂದು ಆಗೋದು ಏನೂ ಆಗಲ್ಲ.
okay
and edges ನೋಡ್ಬೋದು, ನಿಮಗೆಲ್ಲ ಅಷ್ಟು ಕರ್ವ್ ಕೊಟ್ಟಿಲ್ಲ, sharp edges ಇಲ್ಲ, ಅದನ್ನು ಕರ್ವ್ ಮಾಡಿದ್ದೀವಿ.
okay okay okay, super madam. Yes, ನೋಡಿ ವೀಕ್ಷಕರೇ, ಮೇಲ್ಗಡೆ ಬಂದ್ವಿ ಈಗ. ಇಲ್ಲಿಂದಾನೇ ಮನೆ ಒಳಗಡೆ ಲೈಟ್ ಹೋಗುವಂಥದ್ದು, ಸೂರ್ಯನ ಕಿರಣ ನೇರವಾಗಿ ಹೋಗುವಂಥದ್ದು.
ಹೌದು.
ಈ ಕಡೆ ಬಂದ್ರೆ ಇಲ್ಲೂ ಕೂಡ ಇದೆ ನೋಡಿ, ಸ್ಕೈಲೈಟ್ಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದ್ರ ಮೇಲ್ಗಡೆನೂ ಕೂಡ ಅವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇನ್ನೇನಿದೆ?
ಸೊ ಇಲ್ಲಿ ಬಂದರೆ ಒಂದು ಆಫ್ ಸ್ಪೇಸ್ನ ವೇಸ್ಟ್ ಮಾಡ್ದೇನೆ ವಾಷಿಂಗ್ ಮಿಷಿನ್ ಪಾಯಿಂಟ್ ಅಂತ ಮಾಡಿದ್ದೀವಿ.
Okay
so ಇದನ್ನ ಸ್ವಲ್ಪ ಆರ್ಗನೈಸ್ ಮಾಡಬೇಕು.
okay,
and ಇಲ್ಲಾಂದರೆ ಅವರು ಸಿಟ್ಔಟಿಂಗ್ ಥರನೂ ಯೂಸ್ ಮಾಡ್ಕೋಬೋದು.
yes yes yes,
so obviously ಇವಾಗ ಟೆರೆಸಲ್ಲಿ ಗಾರ್ಡನಿಂಗ್ ಮಾಡಿ ಅವ್ರು ಸಿಟ್ಔಟ್ ಪ್ಲೇಸ್ ಏನಾದ್ರು ಬಾರ್ ಕೌಂಟರ್ ಥರ ಮಾಡ್ಕೋಬೋದು ಅಂದರೆ ಈ ಕಡೆ ಚೇರ್ ಹಾಕಿ ಮಾಡ್ಬೋದು ಅದನ್ನು ಕೂಡ.
ಹಾಂ ಹಾಂ ಹಾಂ, ಓಕೆ ಓಕೆ, ಎಸ್.
ಸೊ ಆ ಕಾನ್ಸೆಪ್ಟು ಇದೆ. ಸೊ ಆ್ಯಸ್ ಪರ್ ಕ್ಲೈಂಟ್ಗೆ ಕನ್ವೀನಿಯೆಂಟ್ ಇದ್ದರೆ they can make it, because ಅದಕ್ಕೆ ನಾವು ಅಲ್ಲಿ ಸಜ್ಜೆ ಇದನ್ನು ಮಾಡಿದ್ದೀವಿ.
ಹಾಂ,
ಆ್ಯಂಡ್ ಆ್ಯಸ್ ಪರ್ ವಾಸ್ತು ಕೂಡ ವಾಟರ್ ಟ್ಯಾಂಕ್ನ ಕೊಟ್ಬಿಟ್ಟಿದ್ದೀವಿ.
ಎಲ್ಲಿರ್ಬೇಕು ಅಲ್ಲೇ ಇಟ್ಟಿದ್ದಾರೆ.
ಹೌದು.
ಈಗ ಇನ್ನೊಂದು ವಿಚಾರ ಮೇಡಮ್, ನೀವು ಏನು ಟೈಮ್ ಹೇಳ್ತೀರಾ ಅದೇ ಟೈಮಲ್ಲಿ ನಮ್ಗೆ ಹ್ಯಾಂಡ್ ಓವರ್ ಮಾಡ್ತೀರಾ ಅಥವಾ ಇನ್ನೂ ಜಾಸ್ತಿ ಟೈಮ್ ಏನಾದ್ರು ತಗೊಂತೀರಾ?
ಹಾಂ,
ಯಾಕಂದ್ರೆ ಇದನ್ನ ಹೇಳೋದು ಒಳ್ಳೇದು. ಯಾಕಂದ್ರೆ ನೀವು 8 ತಿಂಗಳಲ್ಲಿ ಮಾಡ್ತೀನಿ, 1 ವರ್ಷದಲ್ಲಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದು 2 ವರ್ಷದಲ್ಲಿ ಆಗ್ಬಿಟ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ.
ಹೌದು. ಹ್ಞೂ, ಹೌದು ಹೌದು ಹೌದು. ಇಲ್ಲ ಸರ್, ಕಂಪ್ಲೀಟ್ಲಿ ಇವಾಗ ಏನಾಗುತ್ತೆ, ಒಂದು ಪ್ಲ್ಯಾನಿಂಗ್ ಅಂತ ಇರುತ್ತೆ.
ಹೇಗಿರುತ್ತೆ ಅಂತ?
ಒಂದು ಮನೆ ಕಟ್ಟೋದು ಒಬ್ರಿಗೆ ಎಮೋಷನ್ಸ್ ಜೊತೆಗೆ ಡ್ರೀಮ್ಸ್ ಇರುತ್ತೆ.
ಎಸ್,
ಅವ್ರು ಅದಾದ್ಮೇಲೆ ಬೇರೆ ಏನೋ ಪ್ಲ್ಯಾನ್ ಇರುತ್ತೆ. ಎಕ್ಸಾಂಪಲ್ ಇವಾಗ ಮದುವೆ ಇರುತ್ತೆ, ಇಲ್ಲ ಇನ್ನೇನೋ ಪ್ಲ್ಯಾನ್ಸ್ ಎಲ್ಲ ಇರುತ್ತೆ.
ಹಾಂ,
ಸೊ ಅದಕ್ಕೆ ಡಿಸ್ಟರ್ಬ್ ಮಾಡಬಾರ್ದು ನಾವು ಯಾವತ್ತೇ ಆಗಲಿ.
ಓಕೆ,
ಟೈಮ್ ಲೈನಿಂಗ್ ಆಗುತ್ತೆ ಅಂದರೆ 100% ನಾವು ಆ ಟೈಮ್ ಲೈನ್ಗೆ ಪರ್ಟಿಕ್ಯುಲರ್ ಇಂಜಿನಿಯರ್ಸ್ ಇರ್ಬೋದು, ಸೈಟ್ ಇಂಜಿನಿಯರ್ಸು, ಡಿಸೈನ್ ಇಂಜಿನಿಯರ್ಸ್ನ ಪ್ರತಿಯೊಬ್ಬರನ್ನು ಆಕ್ಯುಪೈ ಮಾಡ್ಕೊಳ್ತೀವಿ.
ಹಾಂ
ಸೊ ಅದರಿಂದ ನಿಮಗೆ ಆ ಟೈಮ್ ಲೈನಲ್ಲಿ ವರ್ಕ್ನ ಕೊಡ್ಬೋದು, ಫಿನಿಶಿಂಗ್ ಮಾಡಿ ಹ್ಯಾಂಡ್ ಓವರ್ ಕೊಡ್ಬೋದು.
ಹಾಂ ಹಾಂ,
ಇಲ್ಲಾಂದರೆ ಏನಾಗುತ್ತೆ, ಆ ಥರ ಪ್ರಾಬ್ಲಮ್ಸ್ ಯಾವಾಗ ಆಗುತ್ತೆ ಅಂದರೆ ಮ್ಯಾನ್ ಪವರ್ ಇಲ್ಲ ಅಂದಾಗ.
ಹೌದು,
So we have a sufficient team and particular project ಬಂದಾಗ ಆ ಟೀಮ್ಗೆ ಆ ಪ್ರಾಜೆಕ್ಟ್ಗೆ ಅಂತಲೇ ಒಬ್ರನ್ನ ಅಸೈನ್ ಮಾಡಿ ಬಿಡ್ತೀವಿ.
ಹಾಂ. ಈಗ ಬೆಂಗಳೂರಲ್ಲಿ ಮಾತ್ರ ಮಾಡೋದಾ ಅಥವಾ ಬೇರೆ ಬೇರೆ ಕಡೆ? ಈಗ ಯಾರೋ ಒಬ್ರು ಗದಗಲ್ಲಿ ನೋಡ್ಬೋದು, ಬೆಳಗಾವಿಯಲ್ಲಿ ನೋಡ್ಬೋದು, ಕುಂದಾಪುರದಲ್ಲಿ ನೋಡ್ಬೋದು, ಅಲ್ಲಿಯೂ ಕೂಡ ನೀವು ಮನೆಗಳನ್ನು ಕಟ್ಕೊಡ್ತೀರಾ ಹೇಗೆ?
ಇಲ್ಲ ಸರ್. ಹ್ಞೂ ಹ್ಞೂ ಹೌದು. ಹಾಂ ಸರ್, ಆಲ್ ಓವರ್ ಬ್ಯಾಂಗ್ಳೂರ್ ಬಿಟ್ಟು ಕೂಡ ಆಲ್ ಓವರ್ ಕರ್ನಾಟಕ ಎಲ್ಲೇ ಇದ್ರೂ ಕೂಡ ಪ್ರಾಜೆಕ್ಟ್ ರಿಕ್ವೈರ್ಮೆಂಟ್ ಬಂದರೆ ನಾವು ಮಾಡಿಕೊಡ್ತೀವಿ.
Okay
so ಆ ಟೈಮ್ ಡ್ಯೂರೇಷನ್ ಏನಿದೆ, ಇಲ್ಲಾಂದರೆ ಬೇರೆ ಏನಾದ್ರು ಡೀಟೇಲ್ಸ್ ಬೇಕಂದರೆ they can contact us sir.
okay okay, super. ನೋಡಿ ವೀಕ್ಷಕರೇ, ನನಗೆ ತುಂಬ ಖುಷಿಯಾಗಿದೇನಪ್ಪ ಅಂತ ಹೇಳಿದ್ರೆ ಅದೇ 600 ಸ್ಕ್ವೇರ್ ಫೀಟಲ್ಲಿ ಇಷ್ಟು ಚೆನ್ನಾಗಿ ಒಂದು ಫೀಟ್ ಕೂಡ ಜಾಗನ ಎಲ್ಲೂ ಹಾಳು ಮಾಡಿಲ್ಲ, ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಮಾಡಿದ್ದಾರೆ, ನೀಟಾಗಿ ಕಟ್ಟಿದ್ದಾರೆ.
ಹೌದು ಹೌದು
ಆಮೇಲೆ ಈಗಷ್ಟೇ ಗೃಹ ಪ್ರವೇಶ ಆಗಿದ್ದು ಕ್ಲೀನಿಂಗ್ ಕೂಡ ನೀಟ್ ಆ್ಯಂಡ್ ಕ್ಲೀನಾಗಿ ಮಾಡಿಕೊಟ್ಟಿದ್ದೀರಾ.
ಹೌದು.
ಕೆಲವೊಬ್ರು ಕಟ್ಟುತ್ತಾರೆ, ಕ್ಲೀನ್ ಮಾಡ್ಕೊಡಲ್ಲ ಅನ್ನುವಂಥ ಕಂಪ್ಲೇಂಟ್ಸ್ ಇರುತ್ತೆ.
ಹಾಂ, ಸೊ ನೀವು ನೋಡ್ಬೋದು ಮನೆಯಲ್ಲಿ ಎಲ್ಲೂ ಮೆಸ್ ಇಲ್ಲ, ಇಲ್ಲ ಅಂಟಿಲ್ಲ.
ಹಾಂ
Because ನಾವು ಅದು ಸ್ಲ್ಯಾಬ್ ಎಲ್ಲ ಅರ್ಶಿನ ಕುಂಕುಮ ಆಗಿದ್ರು ಕೂಡ ಪ್ರತಿಯೊಂದು ಕ್ಲೀನ್ ಮಾಡಿ ಇನ್ನೂ ಒಂದು ಕ್ಲೀನ್ ಮಾಡಕ್ಕೆ ಕೊಡ್ತೀವಿ ನಾವು ಕ್ಲೈಂಟಿಗೆ.
ಹಾಂ ಕ್ಲೀನ್, ಇನ್ನೂ ಒಂದು ಕ್ಲೀನಿಂಗ್ ಇದೆ.
ಹೌದು, ಇನ್ನೂ ಒಂದು ಕ್ಲೀನಿಂಗ್ ಮಾಡಿ.
ಇದಕ್ಕೆಲ್ಲ ಹೆಂಗೆ ಡಿಸೈನ್ಗಳನ್ನ ಫಸ್ಟೇ ಕೊಟ್ಟಿರ್ತೀರಾ ನೀವು? ಎಷ್ಟು ಥರ ಡಿಸೈನ್ ಸಿಗುತ್ತೆ ನಿಮ್ಮ ಹತ್ರ?
ಹೌದು ಸರ್, ಫಸ್ಟ್ ಅವರು ಒಂದು ನಮ್ಮ ಕಂಪ್ನಿಗೆ ಫಸ್ಟ್ ಎಂಟ್ರಿ ಆದಮೇಲೆ ಫಸ್ಟ್ ನಾವು ತಿಳ್ಕೊಳ್ತೀವಿ ಕ್ಲೈಂಟ್ ರಿಕ್ವೈರ್ಮೆಂಟ್ ಏನಿದೆ.
ಓಕೆ,
ಯಾಕೆಂದರೆ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳದೆ ನಾವು ಏನೇ ಡಿಸೈನ್ ಮಾಡಿದ್ರು ಅದು ರೀಚ್ ಆಗೋಕ್ಕಾಗಲ್ಲ.
ಹೌದು,
ಸೊ ಮೇನ್ ಬಂದು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಾಗುತ್ತೆ ಕ್ಲೈಂಟಿದು ಏನು ರಿಕ್ವೈರ್ಮೆಂಟ್ ಇದೆ, ಅವ್ರದ್ದು ಏನು ಬೇಕಿದೆ ಬೇಡ ಅದನ್ನು ತಿಳ್ಕೊಂಡು ಸೈಟಿದು ಏನು ಪ್ರಾಬ್ಲಮ್ಸ್ ಇದೆ.
ಹಾಂ
ಇಲ್ಲಾಂದರೆ ಇವಾಗ ನೋಡ್ಬೋದು ಈ ಸೈಟ್ ಬಂದು ಡೈಮೆನ್ಷನ್ ಕಮ್ಮಿ ಇದೆ.
ಹೌದು,
ಸೊ ಅದರಲ್ಲಿ ನಾವು ಯಾವ ರೀತಿ ಪ್ಲೇ ಮಾಡ್ಬೋದು ಆ್ಯಂಡ್ ಎಷ್ಟು ಲಕ್ಸುರಿಯಾಗಿ ಕಾಣಿಸ್ಬೋದು ಅನ್ನೋದ್ರಲ್ಲಿ ಕೆಲವೊಂದು ಸ್ಮಾಲ್ ಸ್ಮಾಲ್ ವರ್ಕು ಕೂಡ ಹೈಲೈಟ್ ಮಾಡ್ಕೊಳ್ತಾ ಹೋಗ್ತೀವಿ.
ಹ್ಞೂ ಹ್ಞೂ
ಸೊ ಫಸ್ಟ್ ಡಿಸೈನ್ ಮಾಡ್ತೀವಿ, ಅದಾದಮೇಲೆ ಅವ್ರಿಗೆ ಅಪ್ರೂವಲ್ ಕೇಳ್ತೀವಿ, ಕೆಲವೊಂದು ಸಜೆಷನ್ ಮಾಡ್ತೀವಿ, ಇದಾಗುತ್ತೆ ಇದಾಗಲ್ಲ, ಇಲ್ಲ ಇನ್ನೂ ಬೆಟರಾಗಿ ನಾವು ಮಾಡ್ಬೋದು ಅಂತ.
ಓಕೆ, ಹಾಂ
ಅದ್ರ ಪ್ರಕಾರ ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ.
ಫಸ್ಟ್ ಡಿಸೈನಿಂದ ಸ್ಟಾರ್ಟ್ ಆಗುತ್ತೆ, ಫಸ್ಟ್ ಕ್ಲೈಂಟನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀವಿ.
ಯಾವ ಥರದ ಮನೆ ಬೇಕಾದರೂ ಮಾಡ್ತೀರಾ ಮೇಡಮ್? ಈಗ ಕೆಲವೊಬ್ಬರಿಗೆ 500 ಸ್ಕ್ವೇರ್ ಫೀಟೇ ಇರ್ಬೋದು, 400 ಇರ್ಬೋದು, ಇಲ್ಲ 1600 ಸ್ಕ್ವೇರ್ ಫೀಟ್ ಇರ್ಬೋದು.
ಹೌದು ಸರ್, ಹೌದು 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 ಹೌದು, ಮಾಡ್ತೀವಿ ಸರ್.
ಆ ಥರದ ಮನೆಗಳನ್ನು ಮಾಡ್ತೀರಾ? ಮತ್ತೆ ಈ ತೊಟ್ಟಿ ಮನೆ, ಹಳ್ಳಿ ಮನೆ ಅಂತೆಲ್ಲ ತುಂಬ ಕಾನ್ಸೆಪ್ಟ್ಗಳು ಬರ್ತಾ ಇದೆ.
ಹೌದು ಹೌದು ಹೌದು.
ಸೊ ಆ ಕಾನ್ಸೆಪ್ಟಲ್ಲೂ ಮನೆಗಳನ್ನು ಬೇಕಾದ್ರೆ ಮಾಡ್ಕೊಡ್ತೀರಾ?
ಹಾಂ ಸರ್, ಖಂಡಿತ ಮಾಡ್ಕೊಡ್ತೀವಿ. ಯಾಕೆಂದರೆ ತೊಟ್ಟಿ ಮನೆ ನಮ್ಗೆ 2-3 ರಿಕ್ವೈರ್ಮೆಂಟ್ ಬಂದಿದೆ.
ಹಾಂ, ಓಕೆ,
ಸೊ ಮಂಗ್ಳೂರು ಸೈಡು ಈ ಕಡೆ ಎಲ್ಲ, ಆ್ಯಂಡ್ ಈವನ್ ಮಂಡ್ಯ ಈ ಕಡೆ ಇರ್ಬೋದು, ಅಲ್ಲೂ ಕೂಡ ಟ್ರೆಡಿಷನಲ್ ಅಥೆಂಟಿಕ್ ಇರೋದೊಂದು ಕನ್ಸ್ಟ್ರಕ್ಷನ್ ಕೇಳ್ತಿದ್ದಾರೆ.
ಹಾಂ, ಎಸ್ ಎಸ್ ಎಸ್, ಹಾಂ ಹಾಂ,
ಸೊ ನಾವು ಪ್ಲಾನಿಂಗ್ ಮಾಡ್ತಿದ್ದೀವಿ. I think coming days ಇನ್ನು 3-4 ಮಂತ್ಸಲ್ಲಿ ಪ್ಲಾನಿಂಗ್ ಇದೆ ಅದು ಕೂಡ.
ಎಸ್ ಮೇಡಮ್, ನಿಜವಾಗ್ಲೂ ಖುಷಿ ಆಯಿತು. ಇವತ್ತು ನಮ್ಮ ವೀಕ್ಷಕರಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂತೀನಿ.
ಹ್ಞೂ,
ಯಾವುದೇ ಹೆಸಿಟೇಷನ್ ಇಟ್ಕೋಬೇಡಿ, ಯಾವುದೇ ಭಯ ಇಟ್ಕೋಬೇಡಿ. ಕಾಲ್ ಮಾಡೋದಾ ಬೇಡವಾ ಅನ್ನುವಂಥ ಕನ್ಫ್ಯೂಷನ್ಸ್ ಬೇಡ. ನೀವು ಮನೆ ಕಟ್ಟಬೇಕು, ಸೈಟ್ ಇದೆ, ನಂಗೊಂದು ಒಳ್ಳೆ ಮನೆ ಆಗಬೇಕು, ಜಾಗನ ಕರೆಕ್ಟಾಗಿ ಯುಟಿಲೈಸೇಷನ್ ಮಾಡಿಕೊಂಡು ನನಗೆ ನನ್ನ ಕನಸಿನ ಮನೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಹೇಳಿದ್ರೆ ಇವರನ್ನು ನೇರವಾಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. Vasuki Ventures ಅವರು ನಿಮಗೆ ಖಂಡಿತವಾಗಿಯೂ ಹೆಲ್ಪ್ ಮಾಡ್ತಾರೆ ಅನ್ನುವಂಥ ದೃಷ್ಟಿಲೇ ಇವತ್ತಿನ ವಿಡಿಯೋನ ಮಾಡಿದ್ದೀನಿ. ಮೇಡಮ್, ಇವತ್ತು ನೀವು ನಮ್ಮ ಜೊತೆ ಭಾಗಿಯಾದ್ರಿ, ಈ ಮನೆಯನ್ನು ಕಂಪ್ಲೀಟಾಗಿ ತೋರಿಸಿದ್ರಿ, ಒಂದು ಟೂರ್ ಮಾಡೋದಕ್ಕೊಂದು ಅವಕಾಶ ಕೂಡ ಸಿಕ್ತು.
okay, yeah,
ಸೊ ನಿಮಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು.
thank you sir, thank you so much, ಧನ್ಯವಾದಗಳು.
Thank you, thank you madam, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಇವರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ನಿಮಗೆ ಅವರ ಆಫೀಸ್ ಲೊಕೇಶನಿಂದ ಹಿಡಿದು ಅಡ್ರೆಸ್ಸು ಎಲ್ಲವೂ ಕೂಡ ಅಲ್ಲಿ ಅವೈಲೇಬಲ್ ಇರುತ್ತೆ. ನಿಮ್ಮವರಿಗೂ ಯಾರಾದರೂ ಮನೆ ಕಟ್ಟೋರು ಇದ್ದರೂ ಕೂಡ ಈ ವಿಡಿಯೋನ ಅವ್ರಿಗೆ ತಲುಪಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tune Heggadde studio.